ಒಟ್ಟ ಆ ಟೈಪ್ ಮಾಡಿಸಿದ್ ಗುರುಜಿ. ಅಂದ್ರೆ ನಮ್ ತಂದೆಗೆ ಏನ್ ಮಾಡಿದ್ರು ಗುರುಜಿ, ಕೊರೋನಾದಲ್ಲಿ ಗಂಜಿಯಲ್ಲಿ ಮಾಟ ಮಾಡಿಸಿ ಗ್ಯಾಸ್ ಅವ್ರಿಗೆ ಕುಡಿಸಿದ್ರು ಗುರುಜಿ.
ಯಾರು?
ನಮ್ಮ ಕಾಕನವರು.
ನಿಮ್ಮ ಚಿಕ್ಕಪ್ಪನೋ ದೊಡ್ಡಪ್ಪನೋ ನಿಮ್ಮ ತಂದೆ ಕೂಡಿಸಿದ್ದು ಅಂತ?
ಹಾ ಗುರುಜಿ.
ಅಂದರೆ ಅದರಲ್ಲಿ ಏನೋ ಹಾಕಿ ಮಾಟಮಂತ್ರ ಮಾಡಿರೋ ಥರ.
ಹಾ ಗುರುಜಿ, ಆ ತರ ಕುಡ್ಸಿದ್ರು ಗುರುಜಿ.
ಯಾರು ಹೇಳಿದ್ ನಿಮ್ಗದ?
ಇಲ್ಲಿ ಗುರುಜಿ, ನಾವು ಒಂದು ನಮ್ಮ ಪಪ್ಪರ್ಗೆ ಅದು ಕೊರೋನಾ ಆದ್ಮೇಲೆ ಅಲ್ಲಿ ಒಂದು ಹಾಸ್ಪಿಟಲ್ ಅಲ್ಲಿ ನಾವು ಸೇರ್ಸಿದ್ವಿ ಗುರುಜಿ.
ಹ್ಞೂ
ಅವರು ಇನ್ನೇನು ನಿಮ್ಮ ಫಾದರ್ ಉಳಿಯಲ್ಲ ಅಂತ ಹೇಳಿದ್ರು ಗುರುಜಿ ಅವರು.
ಹ್ಞೂ
ಅದೇ ನಮ್ಗ್ ಗೊತ್ತಿರುವಂತ ಒಬ್ರು, ಅಂದ್ರೆ ಇಲ್ಲೇ ಕೌಜಗೇರಿಯಲ್ಲಿ ನಮ್ಮ ಒಬ್ರು ಅಮ್ಮಾರ್ ಅಂತ ಫುಲ್ ಪರಿಚಯ ಇದಾರೆ ಅಮ್ಮಾರ ಅವ್ರು ಗುರುಜಿ.
ಹ್ಞೂ
ಅವ್ರ ಕಡೆ ಹೋದಾಗ ಇದೆಲ್ಲ ಗೊತ್ತಾತು ಗುರುಜಿ ನಮಗೆ.
ಏನಂದ್ರೆ ಅವರು?
ಈ ಟೈಪ್ ಮಾಡ್ಸಿದ್ದಾರೆ ಅಂತ ಹೇಳಿದ್ರು ಗುರುಜಿ ಅವರು.
ಅಂದರೆ ನಿಮ್ಮ ಸಂಬಂಧಿಕರು ಯಾರೋ ಈ ರೀತಿ ನಿಮ್ಮ ಅಪ್ಪಂಗೆ ಏನೋ ಮಾಟಮಂತ್ರ ಮಾಡಿಸಿದ್ದಾರೆ, ಹಾಗಾಗಿ ಅವರು ಈ ರೀತಿ ನರಳಾಡ್ತಿದ್ದಾರೆ ಅಂತ.
ನಮಸ್ತೆ ಗುರುಜಿ.
ನಮಸ್ಕಾರ, ಹೇಗಿದ್ದೀರಿ?
ಆರಾಮದಿ ಗುರುಜಿ, ನೀವ್ ಹೆಂಗಿದ್ದೀರಿ? ಆರಾಮದಿರಾ?
ಚೆನ್ನಾಗಿದ್ದೀವಿ. ಎಲ್ಲಿಂದ ಕರೆ ಮಾಡ್ತಿರೋದು?
ನಾವು ಬಾಲ್ಕೋಟಿಂದ ಗುರುಜಿ.
ಬಾಗಲಕೋಟೆ.
ಹಾ ಸರ್.
ಇದೇ ಮೊದಲನೇ ಸಾರಿ ಮಾತಾಡ್ತಿರೋದಾ?
ಹೌದು ಸರ್, ಇದೇ ಮೊದಲೇ ಸರಿ ಮಾತಾಡೋದು.
ಕಾರ್ಯಕ್ರಮ ಯಾವಾಗಲಿಂದ ನೋಡ್ತಿರೋದು?
ಒಂದು 6 ಮಂತ್ಸ್ ಆಯ್ತು ಗುರುಜಿಗೆ ನೋಡಾತು.
ಓ, 6 ತಿಂಗಳಾಯ್ತಾ?
ಹಾ ಗುರುಜಿ.
ಏನು ಮಾಡ್ಕೊಂಡಿರೋದು ನೀವು?
ಗುರುಜಿ, ನಾನು ಈಗ ಇಂಜಿನಿಯರಿಂಗ್ ಗ್ರಾಜುಯೇಟ್ ಮಾಡ್ತಾ ಇದ್ದೀನಿ.
ಎಷ್ಟು ವಯಸ್ಸು?
ವಯಸ್ಸು ಈಗ 21 ಗುರುಜಿ.
21.
ಹಾ ಗುರು.
ಓ, ಏನು ನಿಮ್ಮ ಧ್ವನಿ 29 ಇದ್ದಂಗೈತೆ.
ಹಾ ಗುರುಜಿ.
ಆಗಲಿ, ಒಳ್ಳೇದಾಗಲಿ. ಕಾರ್ಯಕ್ರಮ ಯಾವಾಗಲಿಂದ ನೋಡ್ತಿರೋದು ಅಂದ್ರಿ?
6 ತಿಂಗಳಾಯ್ತು ಗುರುಜಿ.
6 ತಿಂಗಳು. ಅಂದರೆ ನಿಮಗೆ ಯೂಟ್ಯೂಬಲ್ಲಿ ಸಿಕ್ಕಿದ್ದ ಅಥವಾ ಯಾರೋ ಹೇಳಿದ್ದ?
ಇಲ್ಲಿ ಗುರುಜಿ, ನಾನು ಇನ್ಸ್ಟಾಗ್ರಾಮ್ದಲ್ಲಿ ನೋಡ್ತಾ ಇದ್ದೆ.
ಓ, ಅಲ್ಲಿಂದ ಸಿಕ್ಕಿದ್ದು ಅಂತ.
ಹಾ ಗುರುಜಿ.
ಓಕೆ, ಈಗ ನೀವು ಲೈವಲ್ಲಿ ಮಾತಾಡ್ತಿದ್ದೀರಾ ಗೊತ್ತಲ್ವಾ?
ಹಾ ಗುರುಜಿ, ಲೈವ್ ಅಲ್ಲಿ ಮಾತಾಡ್ತೀವಿ ಗೊತ್ತು.
ಹಾಂ, ಹೇಳಿ, ಏನಾದರೂ ಹಂಚ್ಕೊಳ್ಳೋದಿದೆಯಾ?
ಹಾ ಗುರುಜಿ, ಹಂಚ್ಕೊಂಡಿದ್ದೀನಿ.
ಹೇಳಪ್ಪ. ಅಂದರೆ ಒಂದು ಕಡೆ ಕೂತ್ಕೊಳ್ಳಿ ದಯವಿಟ್ಟು.
ಹಾ ಗುರು.
ಹೇಳಿ ಹೇಳಿ, ಏನಾಯಿತು, ಏನು ವಿಚಾರ?
ಏನಿಲ್ಲ ಗುರುಜಿ, ಅದೇ ಹಂಗ ಮೆಗ ಮೆಗ ಸಮಸ್ಯೆ ಗುರುಜಿ ಮನೆಯಲ್ಲಿ.
ಹ್ಞೂ ಹ್ಞೂ ಹ್ಞೂ
ಸಂಬಂಧಿಕರ ಸಮಸ್ಯೆ. ಅಂದ್ರೆ ನಾವು ಈಗ ಫಸ್ಟ್ ನಾ ಒಂದನೇ ತಿಂದಲ್ಲ ಗುರುಜಿ, ಸಣ್ಣವಿದ್ದ ಸುಟ್ಟು ಏಟ್ತ್ ಮಟ್ಟ ನಮ್ಮೆಲ್ಲ ಮನೆಯಲ್ಲಿ ನಮ್ಮ ಅಜ್ಜ ಅಥವಾ ಅಮ್ಮ ಅಥವಾ ಅವರೆಲ್ಲ ನಮ್ಮ ಸಾಕಿ ಬೆಳೆಸಿದ್ದಾರೆ ಗುರುಜಿ.
ಅಜ್ಜ, ಅಮ್ಮ, ಅಪ್ಪ?
ಹಾ ಗುರುಜಿ. ಆ ಅಪ್ಪನೂ ಇದಾರೆ ಗುರುಜಿ ಅವರು.
ಓಕೆ, 8ನೇ ಕ್ಲಾಸ್ವರೆಗೂ ಅವ್ರು ನಿಮ್ಮನ್ನು ಓದಿಸಿದ್ರು, ಸಾಕಿದ್ರು ಅಂತ.
ಇಲ್ಲ ಗುರುಜಿ, ನಮ್ಮ ಪಪ್ಪ ಮಮ್ಮಿನೇ ಓದ್ಸಿದ್ರ, ಆದ್ರೆ ಅವರು ಡ್ಯೂಟಿ ಹೋಗ್ತಿದ್ರಲ್ಲ.
ಓಕೆ, ಎಷ್ಟು ಜನ ನೀವು ಮಕ್ಕಳು?
ನಾನು ನಮ್ಮ ತಂಗಿ ಗುರುಜಿ.
ಆಯಿತು.
ಅದಾದ್ಮೇಲೆ ಗುರುಜಿ, ಈಗ ನಮ್ಮ ಇದು 10th ಬಂದೆ ಗುರುಜಿ. ಅವಾಗ ಮನೆಯಲ್ಲಿ ಸ್ವಲ್ಪ ನಮ್ಮ ಫಾದರ್ದ ಬ್ರದರ್ಸ್ ಇದಾರಲ್ಲ ಗುರುಜಿ, ಅವರು ಸ್ವಲ್ಪ ಪ್ರಾಬ್ಲಮ್ ಆಯ್ತು ಗುರುಜಿ.
ನಿಮ್ಮ ಚಿಕ್ಕಪ್ಪ ದೊಡ್ಡಪ್ಪ ಅಂತ?
ಹಾ ಹಾ ಗುರುಜಿ.
ಅದು ಹಂಗೆ ಹೇಳಿ, ಅದು ಯಾಕೆ ಫಾದರ್ ಬ್ರದರು ಅಂತೀರಾ?
ಅಂದ್ರ ಹಾ ಗುರುಜಿ, ನಮ್ಮ ದೊಡ್ಡಪ್ಪ ನಮ್ ಕಾಕ ಗುರುಜಿ.
ಗೊತ್ತಿಲ್ವಾ? ಹಾಂ, ನಿಮ್ಮ ಚಿಕ್ಕಪ್ಪ ದೊಡ್ಡಪ್ಪ ತಿರ್ದು ನಿಮ್ಮ ತಂದೆಯೊಂದಿಗೆ ಏನೋ ಸ್ವಲ್ಪ ಮನಸ್ತಾಪ ಆಯಿತು ಅಂತ.
ಹಾ ಗುರುಜಿ, ಆಸೆ ಸಲ ಸ್ವಲ್ಪ ಮನಸ್ತಾಪ ಆತ್ ಗುರುಜಿ.
ಹ್ಞೂ
ಅವಾಗ ಅವರು ನಮ್ಮ ಕಾಕ ಅವ್ರು ಏನಿದಾರಲ್ಲ ಗುರುಜಿ, ಬರೀ ಮಾಟ ಮಂತ್ರ ಮಾಡ್ಸೋದು,
ಹ್ಞೂ
ಒಟ್ಟ ಆ ಟೈಪ್ ಮಾಡ್ಸೋದು ಗುರುಜಿ. ಅಂದ್ರೆ ನಮ್ ತಂದೆಗೆ ಏನ್ ಮಾಡಿದ್ರು ಗುರುಜಿ, ಕೊರೋನಾದಲ್ಲಿ ಗಂಜಿಯಲ್ಲಿ ಮಾಟ ಮಾಡಿಸಿ ಗ್ಯಾಸ್ ಅವ್ರಿಗೆ ಕುಡಿಸಿದ್ರು ಗುರುಜಿ.
ಯಾರು?
ನಮ್ಮ ಕಾಕನವರು.
ನಿಮ್ಮ ಚಿಕ್ಕಪ್ಪನೋ ದೊಡ್ಡಪ್ಪನೋ ನಿಮ್ಮ ತಂದೆ ಕೂಡಿಸಿದ್ದು ಅಂತ?
ಹಾ ಗುರುಜಿ.
ಅಂದರೆ ಅದರಲ್ಲಿ ಏನೋ ಹಾಕಿ ಮಾಟಮಂತ್ರ ಮಾಡಿರೋ ಥರ.
ಹಾ ಗುರುಜಿ, ಆ ತರ ಕುಡ್ಸಿದ್ರು ಗುರುಜಿ.
ಯಾರು ಹೇಳಿದ್ದು ನಿಮ್ಗದ?
ಇಲ್ಲಿ ಗುರುಜಿ, ನಾವು ಒಂದು ನಮ್ಮ ಪಪ್ಪರ್ಗೆ ಅದು ಕೊರೋನಾ ಆದ್ಮೇಲೆ ಅಲ್ಲಿ ಒಂದು ಹಾಸ್ಪಿಟಲ್ ಅಲ್ಲಿ ನಾವು ಸೇರ್ಸಿದ್ವಿ ಗುರುಜಿ.
ಹ್ಞೂ
ಅವರು ಇನ್ನೇನು ನಿಮ್ಮ ಫಾದರ್ ಉಳಿಯಲ್ಲ ಅಂತ ಹೇಳಿದ್ರು ಗುರುಜಿ ಅವರು.
ಹ್ಞೂ
ಅದೇ ನಮ್ಗ್ ಗೊತ್ತಿರುವಂತ ಒಬ್ರು, ಅಂದ್ರೆ ಇಲ್ಲೇ ಕೌಜಗೇರಿಯಲ್ಲಿ ನಮ್ಮ ಒಬ್ರು ಅಮ್ಮಾರ್ ಅಂತ ಫುಲ್ ಪರಿಚಯ ಇದಾರೆ ಅಮ್ಮಾರ ಅವರು ಗುರುಜಿ.
ಹ್ಞೂ
ಅವ್ರ ಕಡೆ ಹೋದಾಗ ಇದೆಲ್ಲ ಗೊತ್ತಾತ್ ಗುರುಜಿ ನಮಗೆ.
ಏನಂದ್ರೆ ಅವರು?
ಈ ಟೈಪ್ ಮಾಡ್ಸಿದ್ದಾರೆ ಅಂತ ಹೇಳಿದ್ರು ಗುರುಜಿ ಅವರು.
ಅಂದರೆ ನಿಮ್ಮ ಸಂಬಂಧಿಕರು ಯಾರೋ ಈ ರೀತಿ ನಿಮ್ಮ ಅಪ್ಪಂಗೆ ಏನೋ ಮಾಟಮಂತ್ರ ಮಾಡಿಸಿದ್ದಾರೆ, ಹಾಗಾಗಿ ಅವರು ಈ ರೀತಿ ನರಳಾಡ್ತಿದ್ದಾರೆ ಅಂತ.
ಹಾ ಗುರುಜಿ.
ಅದಕ್ಕೆ ಏನಂದ್ರಿ ನೀವು?
ನಮಗೂ ಅಷ್ಟು ಗೊತ್ತಿಲ್ರಿ ಗುರುಜಿ. ಆಯ್ತ ಅಮ್ಮಾರ ಹಿಂಗಂತ ಇಷ್ಟ ಹೇಳಿದ್ರು ಗುರುಜಿ ನಾವು.
ಅಂದರೆ ಆ ಸಮಯದಲ್ಲಿ ಅವ್ರು ಹಾಸ್ಪಿಟ್ಲಲ್ಲಿದ್ದರು?
ಹಾಗೂ ಇಲ್ರಿ ಗುರುಜಿ, ಡಿಸ್ಚಾರ್ಜ್ ಆಗಿ ಬಂದಿದ್ರು ಗುರುಜಿ ಮನೆಗೆ ಅವರು.
ಅಂದರೆ ಕರೋನಾ ಆಗಿತ್ತಾ?
ಹಾ ಗುರುಜಿ, ಅದು ಕೊರೋನಾ ಆಗಿದ್ದಿಲ್ಲ ಗುರುಜಿ. ಆ ಟೈಪ್ ಮಾಡ್ಸಿದ ತಕ್ಷಣ ಅವ್ರಿಗೆ ಏನಾಗ ಗುರುಜಿ, ಒಮ್ಮೆಲೆ ಏಕದಮ್ ಆಗ್ಬಿಡ್ತು ಗುರುಜಿ ಅದು.
ಹ್ಞೂ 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 ಹ್ಞೂ
ಅದಾದ ತಕ್ಷಣ ಅವಾಗ ಅವ್ರಿಗೆ ಸ್ವಲ್ಪ ಪ್ರಾಬ್ಲಮ್ ಆತು.
ಅಲ್ಲ, ಡಾಕ್ಟ್ರೇ ಏನಂದಿದ್ರು ಆ ಸಮಯದಲ್ಲಿ?
ಅವ್ರು ಉಳಿಯಲ್ಲ ಅಂತ ಹೇಳಿದ್ರು ಗುರುಜಿ ಅವರು.
ಅಲ್ಲ, ಉಳಿಯಲ್ಲ ಹೌದಪ್ಪ, ಏನಾಗಿದೆ ಅಂತ?
ಅದ ಗುರುಜಿ, ಅವ್ರು ನಿಮ್ಗೆ ಕೊರೋನಾ ಆಗಿದೆ, ಪಾಸಿಟಿವ್ ಅಂತ ಬಂದಿದೆ ಅಂತ ಹೇಳಿದ್ರು ಗುರುಜಿ ಅವರು.
ಓಕೆ, ಡಾಕ್ಟರ್ ಚೆಕ್ ಮಾಡಿದಾಗ ಅವ್ರಿಗೆ ವೈದ್ಯಕೀಯ ಭಾಷೆಯಲ್ಲಿ ಓಕೆ ಕರೋನಾಗಿರೋ ಗುಣಲಕ್ಷಣ ಇದ್ದಾವೆ, ಹಾಗಾಗಿ ಕರೋನಾ ಅಂತ ಅವ್ರು ನಿರ್ಧಾರ ಮಾಡಿದ್ರು. ಬಟ್ ಅದನ್ನು ನೀವು ತಂದು ಇಲ್ಲಿ ಪಂಡಿತರ ಹತ್ರ ಕೇಳಿದಾಗ ಇವರು ಅದನ್ನು ಮಾಟ ಮಂತ್ರ ಅಂದರು.
ಹೌದು ಗುರುಜಿ. ಹಾ ಗುರುಜಿ.
ಓಕೆ, ನೀವು ಹಾಸ್ಪಿಟ್ಲಿಂದ ಡಿಸ್ಚಾರ್ಜ್ ಮಾಡಿಕೊಂಡ್ರಿ ಅಂದರೆ ಬದುಕಲ್ಲ ಅಂತ ಡಿಸ್ಚಾರ್ಜ್ ಮಾಡಿಕೊಂಡ್ರೆ ಅಥವಾ ಹುಷಾರಾದರು ಅಂತ ಡಿಸ್ಚಾರ್ಜ್ ಮಾಡಿದ್ರ?
ಹುಷಾರಾದ ಡಿಸ್ಚಾರ್ಜ್ ಮಾಡ್ಕೊಂಡ್ವಿ ಗುರುಜಿ ನಾವು.
ಹ್ಞೂ, ಆಯಿತು.
ಹಾ ಗುರುಜಿ, ಹುಷಾರಾದ್ರ ಗುರುಜಿ. ನಂತರ ಈಗ ಸ್ವಲ್ಪ ಸಮಸ್ಯೆ ಕಡಿಮೆ ಗುರುಜಿ. ಯಾಕಂದ್ರೆ ಈಗೆಲ್ಲಾ ನಮ್ಮ ಫಾದರ್ ಏನ್ ಮಾಡಿದ್ರು ಗುರುಜಿ, ನಮ್ ಕಾಕ ನಮ್ ದೊಡ್ಡಪ್ಪವ್ರಿಗೆಲ್ಲಾ ಆಸ್ತಿ ಬಿಟ್ಟು ಕೊಟ್ಟು ಬಿಟ್ರು ಗುರುಜಿ.
ಅಂದ್ರೆ
ಹಾ ಗುರು.
ಅದಾದಮೇಲೆ
ಹಾ ಗುರುಜಿ, ಅದಾದ್ಮೇಲೆಲ್ಲ ನನಗೇನೋ ಆಸ್ತಿ ಬೇಡ, ನೀವು ಆರಾಮಿರಿ, ನನಗ ಒಂದ್ 10 ಪೈಸೆ ಬೇಡ, ನೀವು ನನಗ ಆರಾಮಿದ್ರೆ ಅಷ್ಟ ಸಾಕು, ನಮ್ ಕೈ ಬಿಟ್ರೆ ಸಾಕು, ನಮ್ಗೆ ಯಾವ್ದೇ ತರ ಸಮಸ್ಯೆ ಮಾಡ್ಬೇಡ್ರಿ ಅಂತಂದು ಎಲ್ಲ ಆಸ್ತಿ ಅವ್ರಿಗೆ ಕೊಟ್ರು ಗುರುಜಿ.
ಓ ಹ್ಞೂ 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 ಹ್ಞೂ
ಕೊಟ್ಟ ತಕ್ಷಣ ಗುರುಜಿ ಈಗ ಸ್ವಲ್ಪ ನಾವು ಇಲ್ಲಿ ಬಾಗಲಕೋಟೆಯಲ್ಲಿ ಒಂದು ಈಗ ನಮ್ಗ ದೇವರ ರಾಘವೇಂದ್ರ ಅಥವಾ ನಮ್ಮ ಮಣದೇವ್ರ ವೀರಭದ್ರೇಶ್ವರ ಒಬ್ಬ ದೇವರಿಂದ ಗುರುಜಿ ಈಗ ಇಟ್ಟೆಲ್ಲ ನಾವು ಒಂದು ಪ್ಲಾಟ್ ಹಿಡಿದು ಮತ್ತೆ ಊರಲ್ಲಿ ಒಂದು ಸ್ವಂತ ಮನಿ ಕಟ್ಸಿದ್ವಿ ಗುರುಜಿ, ಮತ್ತೆ ಜಾಗ ಹಿಡಿದು.
ಹ್ಞೂ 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 ಹ್ಞೂ.
ಮತ್ತೆ ಜಾಗ ಕಟ್ಸಿ ಇಲ್ಲಿ ಬಾಲ್ಕೋಟೆಲಿ ಒಂದು ಪ್ಲಾಟ್ ಹೊಡೆದ್ವಿ ಗುರುಜಿ. ಇನ್ನೇನು ಮುಂದಿನ ಒಂದು ಸಮ್ಮರ್ ಸೀಸನ್ಗೆ ನಾವು ಮನಿ ಕಟ್ಸಕ್ ಸ್ಟಾರ್ಟ್ ಮಾಡ್ಬೇಕಂತ ಮಾಡಿದ್ವಿ ಗುರುಜಿ.
ಓಕೆ, ಅಂದರೆ ಅಲ್ಲಿ ನೀವು ನಯಾ ಪೈಸೆ ಕೂಡ ಅಥವಾ ಯಾವುದೇ ರೀತಿಯ ಆಸ್ತಿಯನ್ನು ತಗೊಳ್ಳದೆ ನೀವು ಊರು ಬಿಟ್ಟೇ ಬಂದುಬಿಟ್ರಾ?
ಇಲ್ಲ ಸರ್, ಊರ್ ಬಿಟ್ಟು ಏನ್ ಬಂದಿಲ್ಲ ಗುರುಜಿ. ನಾವು ಊರಲ್ಲೇ ಈಗ ಮತ್ತ ಒಂದ್ ಸಪ್ರೇಟ್ ಜಾಗ ತಗೊಂಡ್ ಅಲ್ಲೇ ಕಟ್ಸಿದ್ವಿ ಗುರುಜಿ ಮನಿ.
ಒಂದು ನಿಮಿಷ, ಈಗ ಈ ನೀವು ನಮಗೇನು ತೊಂದರೆ ಕೊಡಬೇಡ್ರಿ ಮತ್ತು ನೀವೆಲ್ಲ ನೀವೇ ಮಾಡ್ಕೊಳ್ಬಿಡ್ರಪ್ಪ ಅಂತ ಹೇಳ್ಬಿಟ್ಟು ನೀವು ಅಲ್ಲೇ ಇದ್ದರೆ ಬೇರೆ ಕಡೆ ಬಂದ್ರಾ?
ಇಲ್ಲ ಗುರುಜಿ, ನಾವು ಆಲ್ರೆಡಿ ಬಾಲ್ಕೋಟಲ್ಲಿ ಇದಾಗಿದ್ದು ಗುರುಜಿ, ಮನಿ ಮಾಡಿದ್ವಿ ನಾವು ಆಲ್ರೆಡಿ.
ಓಕೆ, ಅಲ್ಲೇ ಉಳ್ಕೊಂಡ್ರಾ?
ಹಾ ಗುರುಜಿ, ಇಲ್ಲೇ ಇದೀವಿ ಗುರುಜಿ ನಾವು ಬಾಲ್ಕೋಟೆಲಿ. ನಮ್ಮ ಫಾದರ್ CRP ಅದಾರ ಗುರುಜಿ, ಗೌರ್ಮೆಂಟ್ ಆಫೀಸರ್.
ಓಕೆ
ನಮ್ಮ mother KSRTC government clerk ಅದಾರ ಗುರುಜಿ, ಕಂಪ್ಯೂಟರ್ ವರ್ಕ್ ಮಾಡ್ತಾರೆ.
ಓಕೆ, ಇಬ್ರಿಗೂ ಗೌರ್ಮೆಂಟ್ ಕೆಲಸನಾ?
ಹಾ ಗುರುಜಿ, ಇಬ್ಬರಿಗೂ ಗೌರ್ಮೆಂಟ್ ಜಾಬ್ ಇದೆ ಗುರುಜಿ.
ನೀವಿಬ್ಬರು ಮಕ್ಕಳಾ?
ಹಾ ಗುರುಜಿ, ನಾವಿಬ್ಬರ ಮಕ್ಕಳು.
ಓಕೆ, ಈಗ ನೀವು ಸ್ವಂತ ನಿಮ್ಮ ಅಂದರೆ ಯಾವುದೇ ಪೂರ್ವಜರ ಆಸ್ತಿ ಇಲ್ಲದೆ ನೀವೇ ನಿಮ್ಮ ತಂದೆ ತಾಯಿ ದುಡ್ದಿದ್ರಲ್ಲಿ ಒಂದು ಜಾಗ ಕೊಂಡುಕೊಂಡ್ರಿ.
ಹಾ ಗುರುಜಿ, ಕೊಂಡ್ಕೊಂಡಿ ಗುರುಜಿ.
ಅಲ್ಲಿ ಈಗ ಮನೆ ಕಟ್ಟಬೇಕು ಅಂದ್ಕೊಂಡಿದ್ದೀರಾ?
ಹಾ ಗುರುಜಿ, ಮನಿ ಕಟ್ಬೇಕಂತ ಮಾಡಿದ್ವಿ ಗುರುಜಿ.
ಈಗ ಐತಲ್ಲ ಮನೆ?
ಹಾ ಗುರು.
ಈಗ ಮನೆ ಐತಲ್ವ, ಮತ್ತೊಂದು ಯಾಕೆ?
ಇಲ್ಲ ಗುರುಜಿ, ಅದು ಊರಲ್ಲಿದೆ ಗುರುಜಿ. ಅಂದ್ರೆ ನಮ್ಮ ಊರಲ್ಲಿ ನಾವ್ ಇರೋದು ಬಾಲ್ಕೋಟೆಯಲ್ಲಿ ಗುರುಜಿ. ಇಲ್ಲೊಂದು ಬೇಕಂತ ಅಂದ್ರೆ ಅಲ್ಲಿ ಜಾತ್ರೆಗೆ ಅಂದ್ರೆ ನಮ್ಗ ನಮ್ಮ ಪಪ್ಪ ಮಮ್ಮಿಗೆ ಅಲ್ಲಿ ಹೋಗಿ ಇರ್ಬೇಕಂತ ಏನಿಲ್ಲ. ಸುಮ್ಮ ಯಾವಾಗ ಊರಲ್ಲಿ ಜಾತ್ರೆ ಇರ್ತದಲ್ಲ ಗುರುಜಿ, ಅವಾಗ ಹೋಗ್ ಬಂದ್ರ ಆತಂತ ಆ ಒಂದು ಇದ್ರ ಮ್ಯಾಗ ಕಟ್ಸಿ ಗುರುಜಿ ಅಲ್ಲಿ ಮನಿ ನಾವು.
ಹ್ಞೂ. ಓಕೆ, ಅಂದರೆ ಹಬ್ಬ ಹರಿದಿನಗಳು ಅಥವಾ ಅಲ್ಲಿಗೆ ಹೋದಾಗ ಉಳ್ಕೊಳ್ಳಿಕ್ಕೆ ಯಾರ ಮನೆಗೂ ಬೇಡ, ನಮ್ಮದೇ ಒಂದು ಇರಲಿ ಅಂತ ಕಟ್ಟಿದ್ದೀರಾ ಅಂತ.
ಹಾ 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 ಗುರುಜಿ, ಹಂಗೆ.
ಓಕೆ, ಈಗ ಬಟ್ ಅಫಿಷಿಯಲ್ ಒಂದು ಬೇಕು ಅಂತ.
ಹಾ ಗುರುಜಿ, ಆಫೀಸಲ್ಲಿ ಇಲ್ಲಿ ಬಾಲ್ಕೋಟೆ ಕಟ್ಟಿಸ್ಬೇಕಂತ ಮಾಡಿದ್ವಿ ಗುರುಜಿ.
ಕಟ್ಟಿಸಿ.
ಅದ ಗುರುಜಿ, ಈಗ ಎಲ್ಲ ನಮ್ಮ ಕಷ್ಟಗಳು ಎಲ್ಲ ಇದಾಗಿ ಗುರುಜಿ, ಅವ್ರು ನಮ್ಮ ಪಾಡಿಗೆ ಒಟ್ಟ ನಮ್ಮನ್ನ ಬಿಟ್ಟಿದಾರೆ ಗುರುಜಿ, ಯಾವ್ದೇ ತರ ಹಿಂಸೆ ಕೊಡ್ತಾ ಇಲ್ಲ.
ಬಟ್ ಆಸ್ತಿ ಎಲ್ಲ ಅವರೇ ಮಾಡಿಕೊಂಡ್ರಾ?
ಆ ಆಸ್ತಿ ಎಲ್ಲ ಅವ್ರಿಗೆ ಕೊಟ್ಟು ಬಂದ್ವಿ ಗುರುಜಿ ನಾವು.
ಎಷ್ಟು ಬರೋದು ಬಂದಿದ್ರೆ, ಎಷ್ಟು ಬರೋದು ಆಸ್ತಿ?
ಬಂದಿದ್ರೆ 3 ಎಕರೆ ಹೊಲ ಬರ್ತಿತ್ತು ಗುರುಜಿ.
ಅರ್ಥಾತ್ 9 ಎಕರೆ ಇದೆಯಾ ಒಟ್ಟು?
ಹಾ ಗುರುಜಿ, 9 ಎಕರೆ ಹೊಲ ಇದೆ ಗುರುಜಿ ಒಟ್ಟು.
ಎಲ್ಲರಿಗೂ 3 3 3 ಬರೋದು ಅಂತ.
ಹಾ ಗುರುಜಿ.
ಆಯಿತು. ಆ 3 3 ಎಕರೆಲಿ ಏನು ಮಾಡ್ತಿದ್ರಿ ನೀವು ಹಬ್ಬಬ್ಬ ಅಂದರೆ?
ಏನ್ ನಾವು ಗುರುಜಿ, ನಮ್ಮ ಫಾದರ್ ಏನೋ ಸ್ವಲ್ಪ ಹೊಲದ ಮ್ಯಾಗ ಸ್ವಲ್ಪ ಅವ್ರಿಗೆ ಮೊದ್ಲಿಗೆ ಸಣ್ಣವರಿಂದ ಕೃಷಿದಲ್ಲಿ ಬಹಳ ಇದು ಇತ್ತು ಗುರುಜಿ, ಇಂಟ್ರೆಸ್ಟ್ ಇತ್ತು ಗುರುಜಿ ಅವ್ರಿಗೆ.
ಹ್ಞೂ ಹ್ಞೂ ಹ್ಞೂ
ನಾವು ಹೊಲದಲ್ಲಿ ಏನ್ ಬೆಳಿಬೇಕು ಇದು ಮಾಡ್ಬೇಕಂತ ಬಾಳ ಇತ್ತು ಗುರುಜಿ ಅವ್ರಿಗೆ.
ಹ್ಞೂ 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 ಹ್ಞೂ
ಆ ಒಂದ್ ಇದಕ್ಕ ಅವ್ರು ಇದು ನನಗ ಅಂದ್ರ ಅದರಿಂದ ಸ್ವಲ್ಪ ಇದಾದ್ರು ಗುರುಜಿ, ಅವರು ಸ್ವಲ್ಪ ಮಾನಸಿಕ ಇದಾತು ಗುರುಜಿ.
ಹ್ಞೂ. ಸ್ವಲ್ಪ ಅಂದರೆ ಅವ್ರಿಗೆ ಎಲ್ಲ ಹೋಯ್ತು ಅಂದಾಗ ಎಂತೂ ಮಾನಸಿಕವಾಗಿ ಸ್ವಲ್ಪ ನೊಂದುಕೊಂಡ್ರು ಅಂತ.
ಹಾ ಹಾ ಗುರುಜಿ, ಆ ನಂತರ ಎಲ್ಲಾ ಮರ್ತ್ ಬಿಟ್ರು ಗುರುಜಿ ಅವರು. ನನಗ್ ಯಾರು ಬೇಡ, ನನ್ನ ಹೆಂಡತಿ ನನ್ನ ಮಕ್ಳು ಅದಾರ, ಅವ್ರ ನನಗ ಜಾಸ್ತಿ ಇದ್ದಂಗ ಅದ ಬಿಟ್ಟು ನನಗ ಏನು ಉಳ್ಕಿದ್ ಯಾರು ಬೇಡ ಅಂತ ಡಿಸೈಡ್ ಮಾಡ್ಬಿಟ್ರು ಗುರುಜಿ ಅವರು.
ಬಟ್ ಆಮೇಲೆ ನಿಮ್ಮ ತಂದೆ ಆರೋಗ್ಯ ಸುಧಾರಿಸ್ತಾ
ಯಾ ಗುರುಜಿ, ಎಲ್ಲಾ ಸುಧಾರಿಸ್ ಗುರುಜಿ, ಅವರು ಆರಾಮಿದ್ದಾರೆ, ಮಮ್ಮಿಗೂ ಆರಾಮಿದ್ದಾರೆ.
ಈಗೆಲ್ಲ ಚೆನ್ನಾಗಿದ್ದೀರಾ?
ಹಾ ಗುರುಜಿ, ಎಲ್ಲಾರು ಚೆನ್ನಾಗಿದೆ ಗುರುಜಿ.
ಆಯಿತು. ಈಗ ಈ ನಿಮ್ಮ ತಂದೆ ತಾಯಿಗೆ ಗೌರ್ಮೆಂಟ್ ಕೆಲಸ ಅಥವಾ ಏನೋ ಒಂದು ಭಗವಂತ ಒಳ್ಳೆ ದಾರಿ ಮಾಡಿಕೊಟ್ಟಿದ್ದಾರೆ. ಈ ನಿಮ್ಮ ಚಿಕ್ಕಪ್ಪದಿರು ಏನು ಮಾಡ್ತಾರೆ?
ಅವ್ರ ಗುರುಜಿ ಅನ್ಏಡೆಡ್ ಸ್ಕೂಲ್ ಟೀಚರ್ ಅದಾರ ಗುರುಜಿ ಅವರು.
ಏನಪ್ಪ
ಅನ್ಏಡೆಡ್ ಸ್ಕೂಲ್ ಗುರುಜಿ ಅವರು ಟೀಚರ್ ಇದಾರೆ ಅಲ್ಲಿ.
ಅಂದರೆ ಗೌರ್ಮೆಂಟ್ ಕೆಲಸ ಅಲ್ಲ.
ಗೌರ್ಮೆಂಟ್ ಕೆಲಸ ಅಲ್ಲ ಗುರುಜಿ.
ಓಕೆ, ಪ್ರೈವೇಟಲ್ಲಿ ಒಂದು ಟೀಚರ್ ಕೆಲಸ ವೃತ್ತಿಯಲ್ಲಿ ಇದ್ದಾರೆ ಅಂತ.
ಹಾ ಇದಾರೆ.
ಇನ್ನೊಬ್ರು ಏನು ಮಾಡ್ತಾರೆ?
ಅವ್ರು ಇನ್ನೊಬ್ರು ಶುಗರ್ ಫ್ಯಾಕ್ಟ್ರಿ ವರ್ಕ್ ಮಾಡ್ತಾರೆ ಗುರುಜಿ.
ಓಕೆ, ಅಂದರೆ ಅವರಿಬ್ಬರದ್ದು ಗೌರ್ಮೆಂಟ್ ಕೆಲಸ ಅಲ್ಲ.
ಹಾ ಗುರುಜಿ, ಗೌರ್ಮೆಂಟ್ ಕೆಲಸ ಅಲ್ಲ ಗುರುಜಿ ಅವ್ರು.
ಅವ್ರಿಗೆ ಎಷ್ಟು ಜನ ಮಕ್ಕಳು?
ಅವ್ರಿಗೂ ಅಂದ್ರ ನಮ್ಮ ಕಾಕಾಗ ಒಬ್ಬಾಕಿ ಮಗಳದಾಳ ಗುರುಜಿ. ಈಗ ಒಂದ್ ವರ್ಷ ಆತ್ ಗುರುಜಿ, ಒಂದ್ ವರ್ಷ ಮಗು ಇದೆ ಅದು.
ಹ್ಞೂ.
ನಮ್ ದೊಡ್ಡಪ್ಪಿಗೆ ಇಬ್ರು ಹೆಣ್ಮಕ್ಳು ಇದಾರೆ ಗುರುಜಿ.
ಓ, ಗಂಡು ಮಕ್ಕಳಿಲ್ಲ ಅವ್ರಿಗೆ ಯಾರಿಗೂ?
ಇಲ್ಲಿ ಗುರುಜಿ ಗಂಡ್ ಮಕ್ಳೆಲ್ಲ ನಮ್ಮ ಮನೆಯಲ್ಲಿ ನಮ್ಮ ನಾ ಒಬ್ನೇ ಹಿರಿಯ ಮಗ ಗುರುಜಿ.
ಅಂದರೆ ನಿಮ್ಮ ತಂದೆಯ ಜನ್ರೇಷನ್ ಅಥವಾ ನಿಮ್ಮ ಅಣ್ಣ ದೊಡ್ಡಪ್ಪ ಚಿಕ್ಕಪ್ಪ ಜನ್ರೇಷನ್ ಬಿಟ್ಟರೆ ಮುಂದಿನವರಾಗಿ ನೀವು ಒಬ್ಬರೇ ಇರೋದು ಅಂತ.
ಹೌದು ಗುರುಜಿ, ನಾವ್ ಒಬ್ರೇ ಇರೋದು.
ಹ್ಞೂ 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 ಆಯಿತು.
ಹಾ ಗುರು.
ಈಗ ನನಗೇನು ಅನಿಸುತ್ತೆ, ಈಗ ನೋಡಪ್ಪ, ಯಾವುದೋ ಒಂದು ಸಮಯ ಅಂತ ಬಂದಾಗ ಮನುಷ್ಯ ಯಾವುದೋ ಕೆಟ್ಟ ಶಕ್ತಿಗಳನ್ನು ಬಳಸ್ಕೊಂಡು ನಿಮಗೇನೋ ಮಾಡ್ಬೋದು ಅಂದರೆ, ಒಂದು ನೀನೊಬ್ಬ ಎಜುಕೇಟೆಡ್ ಆಗಿ ಸ್ವಲ್ಪ ಕಾಲ ಈ ಕಾಲದವನಾಗಿ ಒಂದು ತಿಳ್ಕೊಳ್ಳಪ್ಪ, ಮುಂದೊಂದು ಸಮಯ ನಿನಗೊಂದು ಅನಾರೋಗ್ಯ ಆದಾಗ ಯಾರೋ ಬಂದು ನಿನಗೆ ನೋಡಿ, ಇವತ್ತು ಎಷ್ಟೇ ಹಾಸ್ಪಿಟ್ಲುಗಳಿರ್ಬೋದು, ಎಷ್ಟೇ ದೊಡ್ಡ ದೊಡ್ಡ ಡಾಕ್ಟ್ರುಗಳಿರ್ಬೋದು, ಏನೇ ಆಧುನಿಕತೆ ತಂತ್ರಜ್ಞಾನ ಬಂದಿರ್ಬೋದು, ಕೆಲವೊಮ್ಮೆ ಬಂದ ರೋಗ ವಾಸಿ ಆಗ್ಲಿಕ್ಕೆ ವರ್ಷಾನುಗಟ್ಲೆ ತಗೊಂಡ್ಬಿಡುತ್ತೆ.
ಹೌದು. ಹೌದು. ಹಾ ಗುರುಜಿ. ಹೌದು ಗುರುಜಿ.
ನಿಮಗೆ ಯಾರೋ ಮಾಟ ಮಂತ್ರನೇ ಮಾಡಿಸಿರಲೇಬೇಕು ಅಂತ ಏನಿಲ್ಲ.
ಹಾ ಗುರುಜಿ.
ಸಾಮಾನ್ಯ ಒಂದು ಜ್ವರ ಎಷ್ಟೆಷ್ಟೋ ವರ್ಷಗಟ್ಟಲೆ ಉಳಿದು ಬಿಡ್ತವೆ ಕೆಲವೊಮ್ಮೆ.
ಹೌದು ಗುರುಜಿ.
ಅಂದರೆ ಉಳಿಯೋದು ಅಂದರೆ ನಿರಂತರವಾಗಿ ಅಂತ ಅಲ್ಲ, ಅವಾಗವಾಗ ಅದು ಏನೇನೋ ಬೇರೆ ಬೇರೆ ರೀತಿಯಲ್ಲಿ ಕಾಣಿಸ್ಕೊಳ್ತಾ ಇರ್ತವೆ.
ಹೌದು.
ನೀವು ಒಂದು ಶಪಥ ಮಾಡಿ ನಿಮ್ಮ ಜೀವಿತಾವಧಿಯಲ್ಲಿ, ನಾನು ಈ ಮಾಟ ಮಂತ್ರ ಈ ವಿಚಾರ ಮಾಡಿಸೋದಾಗಲಿ ಅಥವಾ ಯಾರೋ ಮಾಡಿಸಿದ್ದಾರೆ ಅಂದಾಗ ನಂಬೋದಾಗಲಿ ಎರಡೂ ಮಾಡಬಾರ್ದು.
ಹಾ ಗುರುಜಿ.
ಯಾಕಂದರೆ ನೋಡಪ್ಪ, ಇದನ್ನು ನೀನು ಹೇಗೆ ನೋಡಬೇಕು ಅಂದರೆ, ನಿನ್ನ ತಂದೆ ತಾಯಿಗೆ ಇಬ್ಬರಿಗೂ ಗೌರ್ಮೆಂಟ್ ಕೆಲಸ ಇತ್ತು, ಆಯಿತು, ಆ 3 ಎಕರೆ ಬರದೆ ಹೋದರೂ ಭಗವಂತ ನಮಗೆ ಬೇರೆ ದಾರಿ ಮಾಡಿಕೊಟ್ಟಿದ್ದಾನೆ.
ಹಾ. ಹೌದು ಗುರುಜಿ.
ಒಬ್ಬರಿಗೂ, ಗಂಡನಿಗೋ ಹೆಂಡತಿಗೋ ಇಬ್ಬರಲ್ಲಿ ಒಬ್ಬರಿಗೂ ಗೌರ್ಮೆಂಟ್ ಕೆಲಸ ಇಲ್ಲದೆ ಬೆಳಿಗ್ಗೆ ಹೋಗಿ ಸಂಜೆ ಬಂದು ಏನೋ ಒದ್ದಾಡ್ತಿರೋ ಚಿಕ್ಕಪ್ಪ ದೊಡ್ಡಪ್ಪದಿರು ಏನೋ ಅವ್ರ ಆಸೆ ಬಿದ್ದಿರ್ಬೋದು, ಅಥವಾ ಅವರಿಬ್ಬರಿಗೂ ಗೌರ್ಮೆಂಟ್ ಕೆಲಸ, ಅವ್ರಿಗೂ 3 ಎಕರೆ ಹೋಗುತ್ತೆ, ನಮಗೂ ಸಮ ಸಮ ಬರುತ್ತೆ, ಇದು ಅನ್ಯಾಯ ಅಂತ ಅವ್ರ ದೃಷ್ಟಿ ಅವ್ರ ಬುದ್ಧಿ ನೇರಕ್ಕೆ ಅವ್ರು ಯೋಚಿಸಿರ್ಬೋದು ಅವತ್ತು. ಓ, ಅವರಿಬ್ಬರಿಗೂ ಗೌರ್ಮೆಂಟ್ ಕೆಲಸ ಅವ್ರಿಗೆ ಯಾಕೆ ಬೇಕು ಅಂತ ಅನಿಸಿರ್ಬೋದು ಅವ್ರಿಗೆ.
ಹೌದು ಗುರುಜಿ. ಹೌದು.
ಆದರೆ ಯೋಚನೆ ಮಾಡಿ, ಅಂದರೆ ನನ್ನ ತಂದೆ ತಾಯಿಗೆ ಭಗವಂತ ಬೇರೆದು ಅಂದರೆ ಅದರ ಅರ್ಥ ಮೂಲ ವಾಸ್ತವವಾಗಿ ನೋಡೋದಾದರೆ ಅವ್ರಿಗೇನು ಹೋಗಬೇಕು, ನಿಮಗೂ ಅದು ಬರಲೇಬೇಕಿತ್ತು, ಗೌರ್ಮೆಂಟ್ ಜಾಬ್ ಇರಲಿ ಇಲ್ಲದೆ ಹೋಗಲಿ, ಅದೇ ಧರ್ಮ ಆಗಿತ್ತು. ಆದರೆ ಅದಕ್ಕೆ ಮೀರಿದ ಇನ್ನೊಂದು ಹೊಂದಾಣಿಕೆ ಇದೆ.
ಹಾ ಗುರುಜಿ. ಹಾ ಗುರು.
ಆಯ್ತು ಬಿಡಪ್ಪ, ಅವ್ರಿಗೇನೂ ಇಲ್ಲ, ನಾಳೆ ದಿನ ಅವ್ರಿಗೆ ಒಂದು ಕೆಲಸದಲ್ಲಿ ಭದ್ರತೆ ಇಲ್ಲ, ಹೌದಲ್ಲ, ಜಾಬ್ ಸೆಕ್ಯೂರಿಟಿ ಇಲ್ಲ ಅವ್ರಿಗೆ, ಯಾವಾಗ ಏನೋ ಎತ್ತೋ ಆಯಿತು, ಆ 3 ಎಕರೆನ ಅವರೇ ಮಾಡಿಕೊಳ್ಳಿ, ತೊಂದರೆ ಇಲ್ಲ, ನಮ್ಮ ತಂದೆ ತಾಯಿ ನಮಗೋಸ್ಕರ ಅಥವಾ ಭಗವಂತ ನಮ್ಮ ಮನೆಗೆ ತಂದೆ ತಾಯಿ ಇಬ್ಬರಿಗೂ ಗೌರ್ಮೆಂಟ್ ಜಾಬ್ ಕೊಟ್ಟಿದ್ದಾನೆ, ನಾನು ಇರೋನೊಬ್ಬ ಮಗನಾಗಿ ನಾನು ಎಷ್ಟು ತಗೊಂಡು ಬಲ್ಲೆ, ಆಯ್ತಲ್ವಾ.
ಹಾ ಗುರು. ಹಾ ಗುರುಜಿ. ಹಾ ಗುರುಜಿ.
ಇನ್ನು ಮುಂದೆ ಇಂಥದ್ದೇನೋ ದುರ್ಬುದ್ಧಿ ಅಸೂಹೆ ಇಟ್ಕೊಂಡ್ರು ಈ ಜನರನ್ನು ಎಲ್ಲಿಡಬೇಕು, ಸ್ವಲ್ಪ ಅಲ್ಲಿಟ್ಟರೆ ಬೇರೆ ಏನು ದ್ವೇಷ ಸಾಧಿಸೋ ಅಗತ್ಯ ಇಲ್ಲ.
ಹಾ ಗುರು. ಹೌದು.
ಗುರೂಜಿ.
ಈಗ ಅವ್ರ ಚಿಕ್ಕಪ್ಪರೇ ಅವ್ರ ದೊಡ್ಡಪ್ಪರೇ ಹೌದು, ಆದರೆ ವ್ಯವಹಾರಗಳಿಗೆ ಅವ್ರು ಯೋಗ್ಯರಲ್ಲ ಅಂತ ಗೊತ್ತಾಯಿತು ಅಲ್ವಾ? ಯಾಕಂದರೆ ನಾವೊಬ್ಬ ಬಡವನೊಂದಿಗೆ ಅಥವಾ ನಿರ್ಗತಿಕನೊಂದಿಗೆ ನಾನು ಸ್ನೇಹ ಮಾಡಬಹುದು, ಆದರೆ ರಕ್ತ ಸಂಬಂಧವೇ ಆದರೂ ಅವನಲ್ಲಿ ಅಸೂಹೆ ಬುದ್ಧಿ ಇದೆ ಅಂದರೆ ಅವನನ್ನು ಸ್ವಲ್ಪ ದೂರ ಇಡಬೇಕು. ಹಾಗಂತ ಬಂದು ಮನೆಗೆ ಬಂದರೆ ಊಟಕ್ಕೆ ಇಕ್ಕಬಾರ್ದ? ಊಟಕ್ಕೆ ಇಕ್ಕಬೇಕು, ಏನೇನು ಉಪಚಾರ ಮಾಡಬೇಕು ಮಾಡಬೇಕು. ಆದರೆ ಈ ಊಟಕ್ಕಿಕ್ಕಿ ಕಳಿಸೋದು ಬೇರೆ, ತುಂಬ ಬೆರೆತು ಹೋಗೋದು ಬೇರೆ ಅಲ್ವಾ? ನೀವು ಅಷ್ಟೇ, ತಂದೆ ತಾಯಿ ಇವರು ದುಡ್ದಿರ್ಬೋದು, ಅವ್ರಿಗೆ ಗೌರ್ಮೆಂಟ್ ಜಾಬ್ ಇರ್ಬೋದು, ಏನೇ ಇರ್ಬೋದು, ನೀವು ಒಬ್ಬ ವ್ಯಕ್ತಿಯಾಗಿ ನೀವೇನು ಮಾಡಿದ್ರಿ ಈ ಜನ್ಮದಲ್ಲಿ? ತಂದೆ ತಾಯಿ ಮಾಡಿದ್ದನ್ನೇ ಅದಾಯಿತು, ಅವ್ರು ಮಾಡಿದ್ದಾರೆ, ಅದು ಅವ್ರ ಕರ್ತವ್ಯ, ಬಟ್ ನಾನೇನು ಮಾಡಿದೆ ಅಂತ ಯೋಚಿಸಬೇಕೀಗ. ಸೊ ಮನೆ ಕಟ್ಟಿ ಚೆನ್ನಾಗಿರಿ. ಆದರೆ ಹಿಂದೇನಾಯಿತು, ಅಯ್ಯೋ 3 ಎಕರೆ ಹೋಯಿತು, ಅದಾಯಿತು. ನೋಡಿ, ಏನು ತಿಪ್ಪರ್ಲಾಗ ಹಾಕಿದ್ರು ನಿಮ್ಮ ಪಾಲಿಗೆ ಬರಬೇಕಾದ್ದನ್ನು ತಗೊಂಡು ಅವರಿದ್ದರೆ ಅದರಿಂದ ಸುಖ ಪಡ್ಲಿಕ್ಕೆ ಸಾಧ್ಯವಿಲ್ಲ. ಆಯಿತಾ? ಯಾಕಂದರೆ 100 ರೂಪಾಯಿ ಮುಖ ನೋಡಿ ನಾವು ಎಷ್ಟೋ 1000 ರೂಪಾಯಿ ಕಳ್ಕೊಳ್ಬೇಕಾಗುತ್ತೆ. ಧರ್ಮದ ವಿಚಾರ ಇಷ್ಟು ಸೂಕ್ಷ್ಮ ಅದು. ನಾವು 3 ಎಕರೆ ಕಿತ್ಕೊಂಡ್ಬಿಟ್ಟು ಬಿಡು ಮಾಟ ಮಂತ್ರ ಮಾಡಿಸಿ ಅಂತ. ನೋಡಿ, ಒಬ್ರಿಗೊಂದು ಕೆಟ್ಟದ್ದು ಬಯಸಿದ್ರೇನೆ ನಮ್ಗೆ ಒಳ್ಳೇದಾಗಲ್ಲ, ಅಂಥದ್ರಲ್ಲಿ ಏನೋ ಮಾಡಿಸಿದ್ರೆ ಖಂಡಿತ ಒಳ್ಳೇದಾಗಲ್ಲ. ಅದು ಅವರು ಅಂತ ಅಲ್ಲ, ನಾವು ನೀವಾದರೂ ಅಷ್ಟೇ. ಓ ಅವನು ಬಿದ್ದು ಏನು ಬೈಕಲ್ಲೋ ಎಲ್ಲೋ ಹೋಗ್ಬೇಕಾದ್ರೆ ಆಕ್ಸಿಡೆಂಟ್ ಆಗಿ ಏನೋ ಆಗ್ಬಿಡ್ಲಪ್ಪ ಅಂತ ಸುಮ್ಮನೆ ಅಂದುಕೊಂಡ್ರೆ ನಿನಗೆ ಶಿಕ್ಷೆ ಇದೆ, ಅಂದುಕೊಂಡಿದ್ದಕ್ಕೆ ನಿನಗೆ ಶಿಕ್ಷೆ ಇದೆ. ಅಂಥದ್ರಲ್ಲಿ ಇಂಥದ್ದೇನೋ ಮಾಡಿಸ್ಬಿಟ್ಟು ನಾನು ಅವ್ರ ಮನೆ ಹಾಳು ಮಾಡ್ತೀನಿ ಅನ್ನೋ ಇಂಥ ವಿಚಾರಕ್ಕೆ ಭಾಳ ದೊಡ್ಡ ಶಿಕ್ಷೆನೇ ಇರುತ್ತೆ. ಬಟ್ ಅದು ನಿಧಾನಕ್ಕಾಗುತ್ತೆ ಅಷ್ಟೇ. ಬಟ್ ನಾನೇನು ಮಾಡ್ಬೋದು? ಈ ಮಾಟ ಮಂತ್ರ ಈ ಈ ವಿಚಾರಗಳೆಲ್ಲ ಬಂದಾಗ ನಿಮ್ಮ ಮನಸ್ಸು ದುರ್ಬಲ ಇದ್ದಾಗ, ಓ ಯಾರೋ ಏನೋ ಮಾಡಿಸ್ಬಿಟ್ಟಿದ್ದ, ಹೌದಪ್ಪ ನಾಳೆ ಮನೆ ಕಟ್ಟೋಕೆ ಶುರು ಮಾಡ್ತೀರ, ಏನೋ ಕಾರಣ ಒಬ್ರಿಗೆ ಏನೋ ಮನೇಲಿ ಅನಾರೋಗ್ಯ ಬಂದು ಇದ್ದಕ್ಕಿದ್ದಂಗೆ ಮನೆ ಅರ್ಧಕ್ಕೆ ವರ್ಷಾನುಗಟ್ಲೆ ನಿಂತು ಬಿಡುತ್ತೆ. ಅವಾಗಲೂ ಓ ಯಾರೋ ಏನೋ ಮಾಡಿಸ್ಬಿಟ್ಟಿದ್ದಾರೆ ಅಂತ ಅಂದ್ಕೊಳಕ್ಕಾಗಲ್ಲ. ಬದುಕಲ್ಲಿ ಇದಷ್ಟೇ ಅಲ್ಲ, ಇನ್ನೂ ಏನೋ ಬರೋದಿದೆ, ಇನ್ನೂ ಏನೋ ಕಷ್ಟಗಳು ಬರ್ತವೆ. ಆದರೆ ಯಾವತ್ತೂ ಕೂಡ ಅದನ್ನು ಯಾರೋ ಏನೋ ಮಾಡಿಸ್ಬಿಟ್ಟಿದ್ದಾರೆ, ದೆವ್ವಭೂತ ಇಲ್ಲಪ್ಪ. ಆರೋಗ್ಯದ ವಿಚಾರ ಯಾವಾಗೆಲ್ಲ ಕೆಡುತ್ತೆ ಅವಾಗ ಡಾಕ್ಟ್ರೇ ದೇವರು, ಬೇರೆ ಏನೂ ಯೋಚಿಸಬಾರ್ದು. ನಿಮ್ಮ ಮನೆ ದೇವರಿಗೆ ಹರಕೆ ಕಟ್ಟಬೇಕು, ನಿಮ್ಮ ಮನೆ ದೇವ್ರನ್ನ ನಂಬಿಕೊಳ್ಬೇಕು, ಡಾಕ್ಟ್ರ್ ತಕ್ಕ ಕರ್ಕೊಂಡು ಹೋಗ್ತಾ ಇರಬೇಕು, ಅವನೇ ದೇವರು. ಓ ಇಲ್ಲೇನೋ ಆಗ್ಬಿಟ್ಟಿದೆ, ನಮ್ಮ ಮನೆದೇವ್ರು ಕಾಪಾಡ್ತಾರೆ, ಅದು ಮಾಡ್ತಾರೆ, ದೇವ್ರನ್ನ ನಂಬಬೇಕು. ಯಾಕೆ? ಭಗವಂತ ನನಗೆ ಬೇರೆ ದಾರಿ ತೋರ್ಸಪ್ಪ, ನಾನು ಇದರಿಂದ ಹೊರಗಡೆ ಬರಬೇಕು ಅಂದಾಗ ಹೋಗಪ್ಪ ಡಾಕ್ಟ್ರ್ ಕಡೆ ಅಂತ ಹೇಳೋದೇ ಭಗವಂತ. ಅಂದರೆ ಅಂತರಂಗದಲ್ಲಿ ಇದ್ದುಕೊಂಡು ಅವನೇ ನಿಮ್ಮನ್ನು ಅಲ್ಲಿ ಡಾಕ್ಟ್ರು ಅನ್ನೋ ಪದವಿ ನಿರ್ಮಾಣ ಮಾಡಿ ರೋಗ ಕೊಟ್ಟವನು ಅವನೇ, ಅದಕ್ಕೆ ಪರಿಹಾರವಾಗಿ ಡಾಕ್ಟ್ರುಗಳನ್ನು ನಿರ್ಧಾರ ಮಾಡಿದವನು ಅವನೇ. ಅಂದಮೇಲೆ ನಾವು ಡಾಕ್ಟ್ರ್ ತಗೋ ಹೋಗೋದು ಬಿಟ್ಬಿಟ್ಟು ನಾವು ಹರಕೆ ಕಟ್ಕೊಂಡು ಮನೇಲೇ ಮಡ್ಕೊಂಡ್ರೆ ಅದು ಒಳ್ಳೇದಲ್ಲ.
ಹಾಗಾಗಿ ದೇವರನ್ನು ನಂಬುವುದರ ಜೊತೆಗೆ ದೈವಿಕ ಅಂದರೆ ಭಗವಂತನೇ ನನ್ನನ್ನು ಕಾಯಿಲೆಗೆ ಒಳಪಡಿಸಿದ್ದು ಮತ್ತು ಅದಕ್ಕೆ ಹತ್ತಿರದ ಆಸ್ಪತ್ರೆಯಲ್ಲಿ ಒಬ್ಬ ಡಾಕ್ಟ್ರನ್ನ ಇಟ್ಟಿದ್ದು, ಇದೆಲ್ಲ ಅವನ ನಾಟಕ. ನಾವು ಮಾಟ ಮಂತ್ರ ಅದು ಇದು ಹೊಂದಿಕೊಂಡು ನೀವು ನಾಳೆ ಏನೋ ಒಂದು ಕಷ್ಟ ಬಂದು ಯಾರೋ ಬಂದು ಇಲ್ಲ ಕಣೋ ನಿನಗೇನೋ ಮಾಡಿಸ್ಬಿಟ್ಟಿದ್ದಾರೆ ಕಣೋ ಅಂತ ಯಾರೋ ಅಂದರೂ ಕೂಡ, ಏನು ಮಾತಾಡ್ತೀಯೋ ಬಿಡು, ಅವರೇನೋ ಮಾಡಿಸಿದ್ದ ತೊಂದರೆ ಇಲ್ಲ, ನಾನು ಆಸ್ಪತ್ರೆ ನಂಬಿಕೊಳ್ತೀನಿ, ನಾನು ಏನು ಒಂದು ಸ್ವಲ್ಪ ಪಥ್ಯವಿರ್ತೀನಿ, ಒಂದಷ್ಟು ಆರೋಗ್ಯದ ಊಟ ದಿನಚರಿಯಲ್ಲಿ ವ್ಯತ್ಯಾಸ ಮಾಡ್ಕೊಳ್ತೀನಿ, ದೇವರನ್ನು ನಂಬುತ್ತೀನಿ, ಡಾಕ್ಟ್ರ್ ತಕ ಹೋಗ್ತೀನಿ, ಅದು ಬಿಟ್ಟರೆ ಅವರೇನೋ ಮಾಡಿಸಿದ್ದಾರೆ ಇವರೇನೋ ಮಾಡಿಸಿದ್ದಾರೆ ನೋಡಿ, ನಿಮ್ಮ ಹಣೆ ಬರ ಚೆನ್ನಾಗಿದ್ರೆ ಯಾರು ಏನೂ ಮಾಡ್ಸೋಕ್ಕಾಗಲ್ಲ. ನಿಮ್ಮ ಸೈಮ್ ಕೆಟ್ಬಿಟ್ರೆ ಯಾರೋ ಏನೋ ಮಾಡಿಸೋದು ಬೇಡ, ಮನೆ ಮೇಲೆ ಸುಮ್ಮನೆ ಒಂದೆರಡು ಕಲ್ಲು ಎಸೆದ್ರೆ ನೀವೇ ಭಯ ಬಿದ್ದು ರೋಗ ಬಂದು ನೀವೇ ಸತ್ತೋಯ್ತೀರ ಅಲ್ವಾ? ಹಾಗಾಗಿ ಭಗವಂತನನ್ನು ನಂಬಿಕೊಂಡು ಎಲ್ಲಿಯವರೆಗೂ ಪ್ರತಿದಿನ ಪೂಜೆ ಮಾಡ್ತಾ, ಭಗವಂತನಿಗೆ ಪ್ರಾರ್ಥನೆ ಮಾಡ್ತಾ, ಇನ್ನೊಬ್ಬರಿಗೆ ಒಳ್ಳೇದು ಬಯಸ್ತಾ, ಒಳ್ಳೆ ರೀತಿಯಲ್ಲಿ ದುಡಿಮೆ ಮಾಡ್ತಾ, ಬಂದ ಹಣದಲ್ಲಿ ನನ್ನ ನಂಬಿದ ಹೆಂಡತಿ ಮಕ್ಕಳನ್ನು ಚೆನ್ನಾಗಿ ತಂಗಿ ಅಪ್ಪ ಅಮ್ಮ ಇವ್ರನ್ನೆಲ್ಲ ಚೆನ್ನಾಗಿ ನೋಡಿಕೊಂಡು ಒಂದು ಶಿಸ್ತಿನ ಜೀವನ ಮಾಡ್ತಾ ಹೋಗಿ, ಅದು ಯಾವನ್ ಏನು ಮಾಡಿಸ್ತಾ ನೋಡೋಣ. ಹಾಗಾಗಿ ಯಾವಾಗ ಭಯಗೊಂಡ ಮನಸ್ಸು, ದುರ್ಬಲ ಮನಸ್ಸು ಅಥವಾ ಆತಂಕದಲ್ಲಿರುವ ಮನಸ್ಸು, ಇವ್ರಿಗೆ ಯಾರೋ ಏನೋ ಮಾಡಿಸೋದು ಬೇಡ, ಸುಮ್ಮನೆ ಅವ್ರಿಗೆ ಅವ್ರ ಬುದ್ಧಿಗಳೇ ಅವರನ್ನು ಹಾಳು ಮಾಡಾಕ್ಬಿಡ್ತವೆ. ಅಷ್ಟು ದೊಡ್ಡ ಈಗ ಅಂಥದ್ದೇನೋ ಇದ್ದಿದ್ರೆ ಸೀತೆಯನ್ನು ಹೊತ್ಕೊಂಡು ಹೋದ ರಾವಣನಿಗೆ ದೂರದಿಂದಲೇ ಮಾಟಮಂತ್ರ ಮಾಡಿಸಿ ಸೀತೆಯನ್ನು ವಾಪಸ್ ಕರೆಸ್ಬೋದಿತ್ತಲ್ಲ. ಯಾವಾಗ ದುರ್ಬಲ ಮನಸ್ಥಿತಿಯವರು ಇದಕ್ಕೆ ಬಲಿಯಾಗುತ್ತಾರೋ ಅವಾಗ, ಓ ನಿಮ್ಮ ಮನೆಗೆ ಯಾರೋ ಏನೋ ಮಾಡಿಸ್ಬಿಟ್ಟಿದ್ದಾರೆ, ಒಂದು 50,000 ತಗೊಂಬನ್ನಿ, ನಾನು ನಿಮಗೆ ಪರಿಹಾರ ಮಾಡಿಕೊಳ್ತೀನಿ, ದುಡ್ಡು ವೇಸ್ಟ್ ಅಷ್ಟೇ. ಹಾಗಾಗಿ ನಾನು ಯಾರನ್ನೂ ದೂರಕ್ಕೆ ಹೋಗಲ್ಲ, ನಾವು ಬುದ್ಧಿ ಕಲಿಬೇಕಷ್ಟೆ. ತಂದೆ ತಾಯಿ ದುಡಿತಾ ಇದ್ದಾರೆ, ನೀವು ದುಡೀರಿ, ನೀವು ಮನೆ ಕಟ್ಟಿ ಚೆನ್ನಾಗಿರಿ, ಯಾರು ನಿಮ್ಮಿಂದ ಏನೂ ಕಿತ್ಕೊಂಡಿಲ್ಲ, ಅವರವ್ರವ್ರವ್ರ ಪಾಲಿಂದ ಅವರವ್ರು ತಗೊಂಡಿದ್ದಾರೆ, ನನಗೆ ಭಗವಂತ ಶಕ್ತಿ ಕೊಟ್ಟಿದ್ದಾನೆ ಅಂತ 3 ಎಕರೆ ಅಲ್ಲ, ನೆಮ್ಮದಿ ಮುಖ್ಯ. ಅವತ್ತು ನಿನ್ನ ತಂದೆ ತೆಗೆದುಕೊಂಡ್ರ ನಿರ್ಧಾರ ಖಂಡಿತ ಸರಿಯೇ ಇದೆ. ಬಟ್ ಅವರಿಗೆ ಜಾಬ್ ಇಲ್ಲ, ಗೌರ್ಮೆಂಟ್ ಜಾಬ್ ಇಲ್ಲ ಅಥವಾ ಅಂಥದ್ದೇನೂ ಇಲ್ಲ ಅಂದಾಗ ನಾಳೆ ದಿನ ಒಂದು ಮಾತು ಬರ್ತಿತ್ತು, ಏ ನೋಡಪ್ಪ ಗಂಡ ಹೆಂಡ್ತಿಗೆ ಇಬ್ಬರಿಗೂ ಜಾಬ್ ಇತ್ತು, ಏನೋ ತಮ್ಮದಿರಿಗೂ ಅಣ್ಣದಿರಿಗೂ ಒಂಚೂರು ಆಸ್ತಿ ಬಿಟ್ಟುಕೊಡ್ಲಿಲ್ಲ ಅಂತ ಒಂದು ಮಾತು ಅಂದಿರೋರು ಜನನೇ ಅಲ್ವಾ? ಹಾಗಾಗಿ ಪರವಾಗಿಲ್ಲ, ಅವರು ಅದರಲ್ಲಿ ಚೆನ್ನಾಗಿರಲಿ ಎಂದುಕೊಂಡು ನೀವು ದುಡಿಮೆ ಮಾಡ್ಕೊಂಡು ನಿಮ್ಮ ಜೀವನ ಚೆನ್ನಾಗಿ ನೋಡ್ಕೊಳ್ಳಿ, ಎಲ್ಲ ಒಳ್ಳೇದಾಗುತ್ತೆ.
ಗುರುಜಿ, ಇನ್ನೊಂದು ಸಮಸ್ಯೆ ಇದೆ ಗುರುಜಿ.
ಏನು
ಗುರುಜಿ? ನಾನು ಈಗ ಇಲ್ಲಿ ಬಾಲ್ಕೋಟೆಯಲ್ಲಿ ಕಲಿತಿದ್ದೆ ಗುರುಜಿ, ಸೆಕೆಂಡ್ PU ಮಠ. ಆಗೆಲ್ಲ ಗುರುಜಿ ನಾನು ಒಟ್ಟೆ ಸ್ಕೂಲಲ್ಲಿ ಕಾಲೇಜಲ್ಲಿ ಏನ್ ಹೇಳ್ತಾರೆ ಗುರುಜಿ ಅವತ್ತಿಂದ ಅವತ್ತೇ ಅಪ್ಡೇಟ್ ಮಾಡ್ಕೋತಾ ಇದ್ದೆ ಗುರುಜಿ.
ಅಂದ್ರೆ ಹೋಮ್ವರ್ಕಾ?
ಹಾ ಗುರುಜಿ, ಅಲ್ಲ ಗುರುಜಿ, ಓದುದು ಯಾವ್ದಾರ ಒಂದು ಓದುದಿರ್ಲಿ ಬರೀದಿರ್ಲಿ ಗುರುಜಿ, ಅವತ್ತಿಂದ ಅವತ್ತೇ ರಾತ್ರಿ 12 1 ಅವತ್ತ ಅಪ್ಡೇಟ್ ಮಾಡ್ಕೊಂಡ್ ಬಿಡ್ತಿದ್ದೆ ಗುರುಜಿ.
ಓಕೆ.
ಹೊಟ್ಟೆ ಯಾವ್ದು ಪೆಂಡಿಂಗ್ ಉಳಿಸಿದ ಗುರುಜಿ. ಈಗ ನಾನು ಇಂಜಿನಿಯರಿಂಗ್ ಗದಗದಲ್ಲಿ ಕಲಿತಾ ಇದ್ದೇನೆ ಗುರುಜಿ.
ಗದಗದಲ್ಲಿ.
ಹಾ ಗುರುಜಿ, ಅಲ್ಲಿ ಹಾಸ್ಟೆಲ್ ಅಲ್ಲಿ ಇದೀನಿ ಗುರುಜಿ. ಒಟ್ಟ ಅಲ್ಲಿ ನನಗ ಅಭ್ಯಾಸ ಮಾಡಕ್ಕೆ ಆಗವಲ್ದು ಗುರುಜಿ. ಒಟ್ಟ ಅಭ್ಯಾಸ ಮಾಡಕ್ ಕುಂತ್ರ ಒಂದ್ 5 ಮಂದಿ ಬರ್ತಾರ ಗುರುಜಿ. ಎಷ್ಟ್ ಅಭ್ಯಾಸ ಮಾಡ್ತಿ ಬಿಡು ಅಂತಂತ ಹಿಂಗ್ ಮಾಡ್ಬಿಡ್ತಾರ ಗುರುಜಿ.
ಫೀಸ್ ಕಟ್ತಿರೋದು ನಿಮ್ಮ ಅಪ್ಪ ಅಮ್ಮನೂ ಆ 5 ಜನ ಫ್ರೆಂಡ್ಸು?
ಇಲ್ ಗುರುಜಿ, ನಮ್ಮ ಪಪ್ಪ ಮನೆ ಕಟ್ತಾ ಇದಾರೆ ಗುರುಜಿ.
ನೋಡಪ್ಪ, ನೀನು ಗದಗನ್ನ ಅಂದರೆ ಊರು ಬಿಟ್ಟು ಊರಿಗೆ ಹೋಗಿದೀಯ ಓದ್ಲಿಕ್ಕೆ, ಹೌದಲ್ಲ?
ಹಾ ಗುರುಜಿ.
ನೋಡಪ್ಪ, ನಿಮ್ಮ ಜೊತೆ ಇರೋ ಸ್ನೇಹಿತರು ನಿಮಗೆ ಬಹುಶಃ ನಿಜವಾದ ಸ್ನೇಹಿತರು ಹೇಗಿರ್ತಾರೆ ಅಥವಾ ಅವ್ರ ಗುಣ ಏನಿರುತ್ತೆ ಅಂದರೆ, ನೀನು ಓದ್ತಾ ಕೂತಿದ್ದಾಗ ನಿನಗೆ ಡಿಸ್ಟರ್ಬ್ ಮಾಡಬಾರ್ದಪ್ಪ ಅನ್ನೋರೇ ನಿಜವಾದ ಸ್ನೇಹಿತರಾಗಿರ್ತಾರೆ.
ಹೌದು.
ಅಂದರೆ ಅದರ ಅರ್ಥ ಸ್ನೇಹಿತರ ಆಯ್ಕೆಯಲ್ಲಿ ತಪ್ಪಿದೆ ಅಂತ ಅರ್ಥ.
ಹೌದು ಗುರುಜಿ. ಹೌದು ಗುರುಜಿ.
ಅವ್ರು ಕೆಟ್ಟವರು ಅಂತ ನಾನು ಹೇಳಲ್ಲ, ಆದರೆ ಓದಬೇಕು ಅನ್ನೋ ಪ್ರಯತ್ನ ಇದ್ದರೆ ಸಾಲದು, ಪ್ರಯತ್ನದೊಳಗಡೆ ಒಂದು ತಲ್ಲೀನತೆ ಇರಬೇಕು. ಆ ತಲ್ಲೀನತೆಗೆ ಅವರು ಅವಕಾಶ ಮಾಡಿಕೊಡ್ತಿಲ್ಲ ಅಂದರೆ, ಈಗ ಏ ಬಾರ ಏನು ಓದ್ತೀಯ, ಓದೋದಿದ್ದೇ ಇದೆ, ಅಲ್ಲಿ ಹೊರಗಡೆ ಹೋಗಿ ಬರೋಣ ಅಂತ ಅಂದ ಆ ಫ್ರೆಂಡ್ಸ್ ನನಗೆ ಇವಾಗ ಸ್ವಲ್ಪ ಹಿತ ಅನ್ನಿಸ್ಬೋದು, ನಾಳೆ ಅವರೇ ಬೀದಿಗೆ ತಂದು ನಿಲ್ಸೋದು ನಿಮ್ಮನ್ನು.
ಹೌದು ಗುರುಜಿ.
ಈ ವಯಸ್ಸಿದೆಯಲ್ಲ ಇದು, ಅವ್ರು ಹಂಗೆ ಅಂದ್ಬಿಟ್ರು ಸರ್, ಅಯ್ಯೋ ಇವಳು ಹಿಂಗೆ ಕರೆದ್ಬಿಟ್ಲು ಸರ್, ಅಯ್ಯೋ ಫ್ರೆಂಡ್ಸ್ ಹಿಂಗೆ ಅಂದ್ಬಿಟ್ರು ಸರ್, ಅದಕ್ಕೆ ಬುಕ್ ಮುಚ್ಚಿಟ್ಬಿಟ್ಟು ನಾನು ಹೋಗ್ಬಿಟ್ಟೆ ಸರ್, ಹಂಗೆ ಹೋಗ್ಬಿಟ್ಟೆ. ನಮ್ಮ ಜೀವನ ನಮ್ಮ ಜವಾಬ್ದಾರಿ, ನಾವು ಓದಬೇಕಾ, ಮಲಗಬೇಕಾ, ನಿಲ್ಲಬೇಕಾ, ಕೂರಬೇಕಾ, ಎಲ್ಲಿ ಹೋಗಬೇಕು, ಎಲ್ಲಿ ಬರಬೇಕು, ಏನು ಮಾಡಬೇಕು. ಈ 21 22 ವಯಸ್ಸಲ್ಲಿರೋ ನೀವು ಸ್ವಲ್ಪ ತಲ್ಲೀನರಾಗಿ ಹೊರಗಿನ ಸ್ನೇಹಿತರು, ಸುಖ, ಎಂಜಾಯ್ಮೆಂಟು ಇದನ್ನೊಂಚೂರು ಬದಿಗಿರಿಸಿ ಏನು ಮಾಡ್ಲಿಕ್ಕೆ ಬಂದಿದ್ದೀರೋ ಅದನ್ನು ಮಾಡಿದ್ರೆ ಗೆಲ್ತೀರ. ಇಲ್ಲ ನನಗೆ ಓದೋ ಆಸೆ ಇತ್ತು, ಆದರೆ ಫ್ರೆಂಡ್ಸ್ಗಳು ಹಿಂಗಂದರು ಸರ್, ಅದಕ್ಕೆ ನಾನು ಒಂದು ಸ್ವಲ್ಪ ಕಳ್ಬಿದ್ದುಬಿಟ್ಟೆ, ಏನೇ ನೀವು ಕಾರಣ ಕೊಡಬಹುದು, ಆದರೆ ಬೀದಿಗೆ ಬಂದು ಬರೋದು ಜೀವನ, ಅದು ನಿಮ್ಮದೇ ಹೊರತು ಯಾರ್ದೂ ಅಲ್ಲ.
ಹೌದು ಗುರುಜಿ.
ಹಾಗಾಗಿ ನೀವು ಸಂಕಲ್ಪ ಮಾಡಿ, ನಿಮ್ಮ ಮನಸ್ಸಿಗಿಂತ ದೊಡ್ಡ ಮಿತ್ರನೂ ಇನ್ನೊಬ್ಬ ಇಲ್ಲ, ಶತ್ರುವೂ ಇನ್ನೊಬ್ಬ ಇಲ್ಲ.
ಹಾ ಗುರು.
ಅವ್ರು ಕರೆದ್ರು ನಾನು ಹೋಗ್ಲಿಕ್ಕೆ ತಯಾರಿದ್ದೀನಿ ಅಂದರೆ ಕರೆಯುವ ಅವರಿದ್ದಾರಲ್ಲ, ಅವರು ಈ ದುಷ್ಟರು ಅಂತ ಹೇಳಲ್ಲ, ಆದರೆ ವಿಧಿ ನಿನಗೆ ಕೊಡೋ ಪರೀಕ್ಷೆ, ಅವರನ್ನು ಕರೆಸೋ ರೂಪದಲ್ಲಿ ವಿಧಿಯೇ ಅವರು ವೇಷ ತೊಟ್ಟು ಬಾರ ಹೋಗೋಣ ಅಂತ ಅದೇ ಹೇಳುತ್ತೆ. ಆದರೆ ಒಳಗಿನಿಂದ ನಿನ್ನೊಳಗಡೆ ಒಂದು ದೈವಗುಣ ಇಲ್ಲ, ನಾನು ಓದ್ಲಿಕ್ಕೆ ಬಂದಿದ್ದೀನಿ ಹಾಗಂತ ಇಡೀ 24 ಗಂಟೆ ಬುಕ್ ಮುಂದೆಲೇ ಕೂತ್ಕೊ ಅಂತ ನಾನು ಹೇಳಲ್ಲ. ಆದರೆ ಅವತ್ತಿಂದ ಅವತ್ತು ಓದಿ, ಅವತ್ತಿಂದ ಅವತ್ತು ಸರಿಯಾಗಿ ಮನನ ಮಾಡಿ, ಪಠಣ ಮಾಡಿ, ಶ್ರವಣ ಮಾಡಿ, ಮನನ ಮಾಡಿಕೊಂಡು ನಾನು ತಯಾರಾಗಲಿಕ್ಕೆ ವಿದ್ಯಾರ್ಥಿ ಜೀವನದಲ್ಲಿದ್ದಾಗ ಒಳ್ಳೆ ಸಂಸಾರಿಗಳ ಥರ ಬದುಕೋಕೆ ಹೋದರೆ ಯಾವುದರಲ್ಲೂ ಉದ್ಧಾರ ಆಗಲ್ಲ.
ಹಾ ಹೌದು ಗುರುಜಿ.
ವಿದ್ಯಾರ್ಥಿಯಾಗಿದ್ದೀಯಾ, ವಿದ್ಯಾರ್ಥಿ ಥರ ಇರು.
ಹಾ ಗುರುಜಿ, ಗೌರ್ಮೆಂಟ್.
ತಂದೆ ತಾಯಿ ಕಣ್ಣು ಮುಂದೆ ಇಲ್ಲದೆ ಇರ್ಬೋದು, ಅವರೆಲ್ಲೋ ಒಂದು ಕನಸು ಹೊತ್ಕೊಂಡು ಮಲಗಿರ್ತಾರೆ, ಏ ನನ್ನ ಮಗ ಅಲ್ಲಿ ಓದಿ ಮಣ್ಣೊತ್ತಾಗ್ತವನೇ, ಉದ್ಧಾರ ಆಯ್ತವನೇ ಅಂತ.
ಹಾ ಗುರುಜಿ.
ಇಲ್ಲಿ ನೀವು ಇಂಥ ಹೌದು ಬರುತ್ತೆ ಇಂಥ ಆಕರ್ಷಣೆಗಳು, ಇಂಥ ಅಡೆತಡೆಗಳು, ಇಂತಹ ವಿಕಲ್ಪಗಳು, ಚಂಚಲತೆಗಳು ಬರ್ತವೆ.
ಹೌದು ಗುರುಜಿ.
ಆದರೆ ಈ ಸಮಯದಲ್ಲಿ ಸ್ವಂತ ಬುದ್ಧಿ ಬಳಸಬೇಕು. ಹಾಗಂತ ಫ್ರೆಂಡ್ಸ್ ಎಲ್ಲ ಕೆಟ್ಟವರು, ಅವ್ರನ್ನ ದೂರ ಮಾಡ್ಕೊಂಬಿಡು ಅಂತ ನಾನು ಹೇಳಲ್ಲ. ಒಂದು ಟೈಮ್ ಟೇಬಲ್ ಹಾಕ್ಕೊಳ್ಬೇಕು.
ಹಾ ಗುರು.
ಅದ್ರ ಪ್ರಕಾರ ಆ ಸಮಯ ಅಂದರೆ ಎಷ್ಟು ಗಂಟೆಯಿಂದ ಎಷ್ಟು ಗಂಟೆ ನಾನು ಓದ್ಲಿಕ್ಕೆ ಕೂತ್ರೆ ಹೊರಗಡೆ ಭೂಕಂಪ ಆದರೂ ನಾನು ಕೇರ್ ಮಾಡಲ್ಲ ಅನ್ನೋ ಥರ ನಾನು ಸಂಕಲ್ಪ ಮಾಡಿ ಕೂತ್ಕೊಳ್ಬೇಕು.
ಹಾ ಗುರೂಜಿ.
ಹೊರಗಡೆ ಫ್ರೆಂಡ್ಸ್ ಜೊತೆ ಹೋಗ್ಲಿಕ್ಕೆ ಅಥವಾ ಅವ್ರ ಜೊತೆ ಮಾತಾಡ್ಲಿಕ್ಕೆ ಒಂದು ಸಮಯ ನಿಗದಿ ಮಾಡಬೇಕು, ಆ ಸಮಯದಲ್ಲಿ ಮಾತಾಡಬೇಕು. ಒಂದು ಟೈಮ್ ಟೇಬಲ್ ಇಲ್ಲದ ಜೀವನ ಅದು ವಿದ್ಯಾರ್ಥಿ ಜೀವನ ಅಲ್ವೇ ಅಲ್ಲ.
ಹೌದು ಗುರೂಜಿ.
ಎಂಥ ನಾನು ಕೆಲವೊಬ್ಬರು ದೊಡ್ಡ ದೊಡ್ಡ ಗುರುಗಳು ಸಾಧಕರ ಹತ್ರ ಎಲ್ಲ ಕೂತ್ಕೊಂಡು ಮಾತಾಡಿ ಓಡಾಡಿ ನನ್ನ ಜೀವನ ನಾನು ಹೀಗೆ ಕಳೆದಿರೋ, ಅವರೆಲ್ಲರ ದೊಡ್ಡ ಯಶಸ್ಸಿನ ಸೂತ್ರ ಏನಂದರೆ ಅವರು ಸಮಯಕ್ಕೆ ಎಷ್ಟು ಮಹತ್ವ ಕೊಟ್ಟರು ಅಂದರೆ ಅವರು ಉದ್ಧಾರಕ್ಕೆ ಅವರ ಯಶಸ್ಸಿಗೆ ಅದೇ ಕಾರಣ. ಯಾರು ಸಮಯಕ್ಕೆ ಬೆಲೆ ಕೊಡಲ್ಲ, ಯಾವಾಗೋ ಊಟ ಮಾಡ್ತಾರೆ, ಯಾವಾಗೋ ಓದೋ ಕೂತ್ಕೊಳ್ತಾರೆ, ಯಾವಾಗಲೋ ಏನೋ ಮಾಡ್ತಾರೆ, ಇವ್ರು ಯಾರೂ ಉದ್ಧಾರ ಆಗಲ್ಲ.
ಹೌದು ಗುರೂಜಿ.
ಹಾಗಾಗಿ ಒಂದು ಶಿಸ್ತಿನ ಜೀವನ. ನಿಮ್ಮ ಫ್ರೆಂಡ್ಸ್ ಜೊತೆ ಹೋಗಬೇಡ, ಬಿಟ್ಬಿಡು, ಮಾತಾಡಬೇಡ ಅಂತ ನಾನು ಹೇಳಲ್ಲ. ಇದಕ್ಕೆ ಅಂತ ಅಂದರೆ ಹಿರಣ್ಯಕಶಿಪು ಅಥವಾ ರಾಕ್ಷಸರು ತಪಸ್ಸಿ ಕೂತಾಗ ಯಾರು ಬಂದರೂ ಎದ್ದೇಳ್ತಿರ್ಲಿಲ್ಲ, ರಂಬೆ ಊರ್ವಶಿಯರು ಬಂದರೂ ಎದ್ದೇಳ್ತಿರ್ಲಿಲ್ಲ.
ಹಾ ಗುರೂಜಿ.
ನಾವು ಹಾಗೇ ಇರಬೇಕು. ಎಲ್ಲಿ ತಲ್ಲೀನತೆ ಇರುವುದಿಲ್ವೋ ಅಲ್ಲಿ ಯಾವ ಜ್ಞಾನವೂ ಸಿದ್ಧಿಸೋದಿಲ್ಲ.
ಹೌದು ಗುರೂಜಿ.
ಹಿಂದೆ ಇದ್ದಿದ್ದೆ ಹೆಂಗಿದ್ದೆ ನಾನು, ಲುಕ್ ಅಟ್ your life, ಹಿಂದೆ ಹೇಗಿದ್ದೆ, ಅಯ್ಯೋ ಅವತ್ತಿಂದ ಅವತ್ತು ಓದ್ತಾ ಇದ್ದೆ, ಅವತ್ತಿಂದ ಅವತ್ತು ನಾನು ತಿಳ್ಕೊಳ್ತಾ ಇದ್ದೆ, ಮನನ ಮಾಡಿಕೊಳ್ತಾ ಇದ್ದೆ, ಕೇಳ್ತಾ ಇದ್ದೆ, ನಾನೊಬ್ಬ ವಿದ್ಯಾರ್ಥಿಯಾಗಿ ಬ್ಯೂಟಿಫುಲ್ಲಾಗಿ ನನ್ನ ಆ ಸಮಯವನ್ನು ನಾನು ಕಳೆದೆ, ಸಾರ್ಥಕವಾಗಿ ಬದುಕಿದೆ. ಆದರೆ ಇವತ್ತು ಯಾಕೆ ಹಿಂಗಾಯಿತು? ಫ್ರೆಂಡ್ಸ್ಗಳು ಬೇರೆ ಇರ್ಬೋದು, ಕೆಲವೊಮ್ಮೆ ಆಕರ್ಷಣೆಗಳಿರ್ಬೋದು, ಏನೋ ವಿಚಾರಗಳು ನಡೀತಾ ಇರ್ಬೋದು. ಆದರೆ ನನ್ನ ಓದಿಗೆ ನಾನು ಅನ್ಯಾಯ ಮಾಡಿಕೊಂಡ್ರೆ ನಾಳೆ ದಿನ ನಿಮ್ಮ ಅಯ್ಯೋ ಎಂಥ ಮಕ್ಕಳಿಗೆ ಅಂಥ ಮಕ್ಕಳು ಹುಟ್ಬಿಟ್ರಪ್ಪ ಅಂತ ಜನನೇ ಮಾತಾಡ್ತಾರೆ.
ಹೌದು ಗುರೂಜಿ.
ಹಾಗಾಗಿ ಬೇಡಪ್ಪ, ಸುಮ್ಮನೆ ಸಮಯ ವ್ಯರ್ಥ ಮಾಡಿಕೊಂಡು ಫ್ರೆಂಡ್ಸ್ ಹೇಳಿದ್ರು ಅವ್ರು ಹೇಳಿದ್ರು, ನಿನ್ನ ಸೋಲಿಗೆ ನೀನು ನಾಳೆ ಸೋತಾದ ಮೇಲೆ ಸಾವಿರ ಕಾರಣ ಕೊಟ್ಟರು ಸೋಲನ್ನು ಸೋಲು ಅಂತ ಮಾತ್ರ ನೋಡುತ್ತೆ ಹೊರತು ಕಾರಣಗಳು ಯಾರಿಗೂ ಬೇಕಿಲ್ಲ.
ಹೌದು ಗುರೂಜಿ.
ಅದೇ ಗೆದ್ದಾಗ ಅದಕ್ಕೆ ಸಾವಿರ ಕಾರಣ ಹೇಳಿದ್ರು ಕೇಳ್ತಾರೆ ಜನ.
ಹಾ ಗುರು.
ಬಿಟ್ಬಿಡು, ಅದೇನು ದೊಡ್ಡ ಸಮಸ್ಯೆ ಅಲ್ಲ. ಫ್ರೆಂಡ್ಸ್ಗೆ ಹೇಳು, ಅಥವಾ ಒಂದೊಳ್ಳೆ ಟೈಮ್ ಟೇಬಲ್ ಇಟ್ಕೋ. ಓಕೆ, ಇಷ್ಟು ಗಂಟೆಗೆ ಎದ್ದು ಹೇಳೋದು, ಇಷ್ಟು ಗಂಟೆಗೆ ನಾನು ಧ್ಯಾನ ಮಾಡೋದು, ಇಷ್ಟು ಗಂಟೆಗೆ ಸ್ನಾನ ಮಾಡೋದು, ಇಷ್ಟು ಗಂಟೆಗೆ ಪೂಜೆ, ಇಷ್ಟು ಗಂಟೆಗೆ ಕಾಲೇಜು, ಇಷ್ಟು ಗಂಟೆಗೆ ಬರೋದು, ಇಷ್ಟು ಗಂಟೆಗೆ ಮತ್ತು ಓದ್ಲಿಕ್ಕೆ ಕೂರೋದು, ಇಷ್ಟು ಗಂಟೆಗೆ ರಾತ್ರಿ ಊಟ, ಇಷ್ಟು ಗಂಟೆಗೆ ಸ್ವಲ್ಪ ಹೊತ್ತು ಮೊಬೈಲ್ ನೋಡೋದು, ಮತ್ತು ಇಷ್ಟು ಗಂಟೆಗೆ ಮಲಗೋದು, ಮತ್ತು ಇಷ್ಟು ಗಂಟೆಗೆ ಎದ್ದೇಳೋದು. ಈ ಥರ ಒಂದು ಏನು ದೊಡ್ಡ ಜವಾಬ್ದಾರಿ ವಹಿಸಿ, ಅಪ್ಪ ಅಲ್ಲೆಲ್ಲೋ ತೋಟಕ್ಕೆ ಹೋಗಬೇಕು, ಅಲ್ಲೆಲ್ಲೋ ದನ ಕುರಿ ಮೇಯಿಸ್ಬೇಕು, ಆಮೇಲೆ ಬಂದು ಓದ್ಕೊಳ್ಬೇಕು, ಹಿಂಗೆ ಕಷ್ಟಪಟ್ಟು ಓದಿ ಕೆಲಸ ತಗೊಳ್ಳೋರು ಎಷ್ಟು ಜನ ಇದ್ದಾರಪ್ಪ?
ಹೌದು ಗುರೂಜಿ.
ಏನೂ ಇಲ್ಲ. ಅಲ್ಲಿ ಹಾಸ್ಟೆಲಲ್ಲಿ ಇದ್ದುಕೊಂಡು ಸುಮ್ಮನೆ ನಿನ್ನ ಜೀವನ ನೀನು ನೋಡ್ಕೊಳ್ಳುವಷ್ಟು ಸ್ವಾತಂತ್ರ್ಯ ಅಥವಾ ಒಂದೇ ಒಳ್ಳೆ ಜೀವನ ಎಷ್ಟು ಜನ ಹುಡುಗರಿಗೆ ಸಿಗುತ್ತಪ್ಪ ಇವತ್ತು?
ಹೌದು.
ಅಂಥದ್ರಲ್ಲಿ ಇಲ್ಲಿ ಎಷ್ಟೋ ಜನ ಆಡು ಮೇಯಿಸ್ಕೊಂಡು, ಕುರಿ ಮೇಯಿಸ್ಕೊಂಡು, ಇನ್ನೇನೋ ಪಾರ್ಟ್ ಟೈಮ್ ಜಾಬ್ ಮಾಡಿಕೊಂಡು, ಇನ್ನೇನೋ ಒದ್ದಾಡಿಕೊಂಡು ಫೀಸ್ ಕಟ್ಟೋಕ್ಕಾಗದೆ ಅದು ಇದು ಎಲ್ಲ ಪರಪಾಟ್ಲು ಬಿದ್ದುಕೊಂಡು ಏನೋ ಸಾಧಿಸಬೇಕು ಅಂತ ಒದ್ದಾಡ್ತಿರ್ಬೇಕಾದ್ರೆ ನಿಮಗೆಲ್ಲ ಅವಕಾಶ ಇದೆ, ಎಲ್ಲ ವೇದಿಕೆ ಕೊಟ್ಟಿದ್ದಾರೆ ಅಥವಾ ಎಲ್ಲ ಸವಲತ್ತು ಕೊಟ್ಟಿದ್ದಾರೆ, ಎಲ್ಲ ಸ್ವಾತಂತ್ರ್ಯ ಕೊಟ್ಟಿದ್ದಾರೆ. ನಿಮ್ಮ ಕತೆ ನೋಡಿದ್ರೆ ಹಿಂಗೆ.
ಹೌದು.
ಯಾವಾಗ ನಿಮ್ಮ ಈ ಸ್ವಾತಂತ್ರ್ಯದ ಬೆಲೆ ಅರ್ಥವಾಗುತ್ತೆ ಅಂದರೆ ಕಡೆಗೆ ಎಲ್ಲ ಓದಬೇಕಾದ ಸಮಯದಲ್ಲಿ ಓದ್ದೇನೆ, ಹೆಂಗೆಂಗೋ ಜೀವನ ಕಳ್ಕೊಂಡು ಕಡೆಗೆ ಬಂದು ಒಂದು ಸರಿಯಾದ ಕೆಲಸ ಇಲ್ಲದೆ, ಸರಿಯಾದ ದುಡಿಮೆ ಇಲ್ಲದೆ, ಅಪ್ಪ ಅಮ್ಮನಿಂದಲೇ ನಿರ್ಲಕ್ಷ್ಯಕ್ಕೊಳಗಾಗ್ತೀರಾ, ತಿರಸ್ಕಾರಕ್ಕೊಳಗಾಗ್ತೀರಾ, ಮರ್ಯಾದೆ ಸಿಗಲ್ಲ. ಆಗ ಗೊತ್ತಾಗುತ್ತೆ, ಅಯ್ಯೋ ನಾನು ಎಂಥ ಚಿನ್ನದಂಥ ಸಮಯದಲ್ಲಿ ಓದಿ ಹಾಳು ಮಾಡ್ಕೊಂಬಿಟ್ಟೆ ನನ್ನ ಜೀವನ ಅಂತ.
ಹಾ ಗುರೂಜಿ.
ಇವತ್ತು ಜೊತೆ ಇರೋ ಎಲ್ಲ ಫ್ರೆಂಡ್ಸ್ಗಳು ಮದುವೆ ಆಗ್ತಾರೆ, ಅವರೆಲ್ಲ ಎಲ್ಲೆಲ್ಲೋ ಎಲ್ಲೆಲ್ಲೋ ಹೋಗ್ತಾರೆ. ಹಬ್ಬಬ್ಬ ಅಂದರೆ 2 ವರ್ಷ 1 ವರ್ಷ ಜೊತೆ ಇರ್ಬೋದು ಅಷ್ಟೇ, ಹೌದಲ್ಲ?
ಹಾ ಗುರೂಜಿ.
ಹಾಗಾಗಿ ನಿಮ್ಮ ಜೀವನವನ್ನು ಅವರು ತೀರ್ಮಾನ ಮಾಡಲಿಕ್ಕೆ ನೀವು ಬಿಡಬಾರ್ದು ಅಲ್ವಾ?
ಹಾ ಗುರೂಜಿ.
ಆಯಿತು, ಎಲ್ಲ ಒಳ್ಳೆಯದಾಗುತ್ತೆ. ನೀವು ಸ್ವಲ್ಪ ಧ್ಯಾನಸ್ಥರಾಗಿ ಕೂತ್ಕೊಂಡು ನಿಮ್ಮ ಬಗ್ಗೆ ನೀವು ಯೋಚನೆ ಮಾಡಿ, ಆಳವಾಗಿ ಚಿಂತನೆ ಮಾಡಿ, ನಾನು ಏನಕ್ಕೆ ಬಂದಿದ್ದೀನಿ, ನಾನು ಏನು ಮಾಡ್ತಾ ಇದ್ದೀನಿ, ನನ್ನ ಬದುಕಲ್ಲಿ ಒಂದು ಶಿಸ್ತಿದೆಯಾ, ನಾನು ಏನು ಒಂದು ದೊಡ್ಡ ಒಳ್ಳೆ ಪುಸ್ತಕಗಳನ್ನ ಓದಿ ದೊಡ್ಡ ದೊಡ್ಡ ಸಾಧಕರ ಕತೆ ತಿಳ್ಕೊಂಡು ನಾನು ಎಷ್ಟು ವರ್ಷ ಬದುಕಿದೆ ಅನ್ನೋದಕ್ಕಿಂತ ಹೇಗೆ ಬದುಕಿದೆ ಅನ್ನೋದು ಬಹಳ ಮುಖ್ಯ.
ಹಾ ಗುರೂಜಿ.
ಮಹಾನುಭಾವರು, ದೊಡ್ಡ ದೊಡ್ಡವರು, ಈಗ ತಗೊಳ್ಳಿ ನಮ್ಮ ಪುನೀತ್ ರಾಜ್ಕುಮಾರ್ ಅವರು ಬದುಕನ್ನೇ ತಗೊಂಡಾಗ ಬದುಕಿದ್ದು ಕಡಿಮೆ ವರ್ಷಗಳೇ ಆದರೂ ಅವರನ್ನು ಈಗಲೂ ಜನ ಸ್ಮರಿಸ್ತಾರೆ.
ಹಾ ಗುರೂಜಿ. ಹಾ ಗುರೂಜಿ.
ಹಂಗೆ ಸ್ವಾಮಿ ವಿವೇಕಾನಂದರು ಕಡಿಮೆ ವರ್ಷ ಬದುಕಿದ್ರು, ಇವತ್ತಿಗೂ ನಾವು ಅವರನ್ನು ಸ್ಮರಿಸ್ತೀವಿ.
ಹಾ ಗುರೂಜಿ.
ಹಾಗಾಗಿ ಎಷ್ಟು ವರ್ಷ ಬದುಕಿದೆ ಅನ್ನೋದಕ್ಕಿಂತ ಹೇಗೆ ಬದುಕಿದೆ ಅನ್ನೋದು ಬಹಳ ಮುಖ್ಯ.
ಹಾ ಗುರು.
ಒಳ್ಳೆಯದಾಗಲಿ, ಅವಕಾಶ ಇದೆ, ಚೆನ್ನಾಗಿ ಓದಿ. ಮದುವೆ, ಮಕ್ಕಳು, ಸಂಸಾರ, ಸುಖ, ಭೋಗ, ವೈಭೋಗ ಮುಂದೆ ಇದ್ದೇ ಇದೆ.
ಹಾ ಗುರೂಜಿ.
ಆದರೆ ಯಾವ ಸಮಯದಲ್ಲಿ ಏನಾಗಬೇಕು ಆವಾಗಲೇ ಆಗಬೇಕು.
ಹೌದು ಗುರೂಜಿ.
ಓದೋ ಸಮಯದಲ್ಲಿ ಮಕ್ಕಳು ಸಂಸಾರ ಅಂತ ಹೋಗೋದು, ಆ ಸಂಸಾರ ಮಾಡೋ ಸಮಯದಲ್ಲಿ ಬೇಡ ತಿನ್ನೋದು, ಯಾಕೆ ಬೇಕವೆಲ್ಲ ಅಲ್ವಾ?
ಹಾ ಗುರೂಜಿ. ಹಾ ಗುರೂಜಿ.
ಆಗಲಿ, ಒಳ್ಳೇದಾಗ್ಲಪ್ಪ. ಮನೆ ಕಟ್ಟಿ, ತಂಗಿಗೆ ಚೆನ್ನಾಗಿ ಓದಿಸಿ,
ಹಾ ಗುರು. ಹಾ ಗುರೂಜಿ.
ಚಿಕ್ಕಪ್ಪ ದೊಡ್ಡಪ್ಪ ಏನೇ ಇರ್ಬೋದು ಹಿಂದೆ ಚಿಕ್ಕದಾಗಿ ಚೆನ್ನಾಗಿ ಮಾತಾಡಿ, ಅದು ಬಿಟ್ಟರೆ ತೀರಾ ಹಚ್ಕೊಂಡು ಇದನ್ನ ಮಾಡ್ಕೊಳ್ಳೋಕೆ ಹೋಗಬೇಡಿ.
ಹಾ ಗುರೂಜಿ.
ದೇವ್ರು ಒಳ್ಳೇದು ಮಾಡ್ಲಪ್ಪ, ನಿಮಗೆ ಶುಭವಾಗಲಿ.
ಹಾ ಗುರೂಜಿ. ಹಾ.
ನೋಡಿ, ಎಷ್ಟೋ ಬಾರಿ ನಾನು ಉತ್ತರ ಕರ್ನಾಟಕದ ಎಷ್ಟೋ ಮಕ್ಕಳು ಆಶ್ರಮಕ್ಕೆ ಬರ್ತಾರೆ. ಗುರುಗಳೇ, ನಾನು ಇಲ್ಲಿ ಎಲ್ಲೋ ವಿಜಯನಗರದಲ್ಲಿ ಒಂದು PGಲಿ ಇದ್ದುಕೊಂಡು ಲೈಬ್ರರಿಲಿ ಓದಿಕೊಂಡು ನಾನು ಪೊಲೀಸ್ ಕೆಲಸಕ್ಕೆ ಟ್ರೈ ಮಾಡ್ತಾಯಿದ್ನಿ, ಇನ್ನೇನೋ ಮಾಡ್ತಾಯಿದ್ನಿ, ಇನ್ನೇನೋ ಮಾಡ್ತಾಯಿದ್ನಿ ಅಂತ ನನಗೆ ಭಾಳ ಖುಷಿ ಅನಿಸುತ್ತೆ. ಬಟ್ ಅಲ್ಲೇನೋ ಒಂದಷ್ಟು ಅವ್ರಿಗೆ ಅಡೆತಡೆಗಳಿರ್ತವೆ, ಪಾಪ ಅದನ್ನು ಕೇಳಲಿಕ್ಕೆ ಅವ್ರು ಬಂದಿರ್ತಾರೆ. ನೋಡಿ, ಓದಲಿಕ್ಕೆ ಅವಕಾಶ ಸಿಗುವುದು ನನ್ನ ಪ್ರಕಾರ ಒಂದು ಪುಣ್ಯ. ಎಷ್ಟೋ ಜನಕ್ಕೆ ವಿದ್ಯೆಯ ಮಹತ್ವ, ಶಿಕ್ಷಣದ ಮಹತ್ವ ಗೊತ್ತಿರಲ್ಲ.
ಹಾಗಂತ ಓದದೇ ಇರೋರೆಲ್ಲ ಹಾಳಾಗಿದ್ದಾರೆ ಅಂತ ನಾನು ಹೇಳಲ್ಲ. ಬಟ್ ಓದಲಿಕ್ಕೆ ಅವಕಾಶ ಸಿಕ್ಕಿದೆ ಅಂದಾಗ ದಯವಿಟ್ಟು ಚೆನ್ನಾಗಿ ಓದಿ. ಸಂಸಾರ, ಮಕ್ಕಳು ಅದು ಮುಂದೆ ಇದ್ದೇ ಇದೆ. ಒಂದೊಳ್ಳೆ ಗುರಿ ಇಟ್ಕೊಳ್ಳಿ, ಸಾಧಿಸಿ. ಟಿವಿಲಿ ಪೇಪರಲ್ಲಿ ನಿಮ್ಮ ಹೆಸರು ಬರಬೇಕು, ಹಂಗೆ ಬದುಕಿ. ಆಮೇಲೆ ನೋಡಿ ನಿಮಗೆ ಹೆಣ್ಣು ಕೊಡ್ತಾರೆ, ಆಮೇಲೆ ಜೀವನ ಚೆನ್ನಾಗಿರುತ್ತೆ. ಕಾಲೇಜಲ್ಲೇ ಆ ಥರ ಬಿದ್ದು ಎಂತೆಂಥವನು ಕಟ್ಕೊಂಡು ಜೀವನ ಯಾಕೆ ಹಾಳು ಮಾಡ್ಕೊಳ್ತೀರಿ? ಒಂಚೂರು ಸಾಧನೆ ಮಾಡಿ, ಬೇಕಾದ್ದು ಆಯ್ಕೆ ಮಾಡ್ಕೊಳ್ಬೋದು ಅಲ್ವಾ? ಒಳ್ಳೆಯದಾಗಲಿ.